ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಅಸಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಮೊನ್ನೆ ನಡೆದಿರುವಂತಹ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಮತ್ತೊಮ್ಮೆ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಯುವ ಮುಖಂಡರು, ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತಹ ಶ್ರೀಯುತ ನಿತಿನ್ ಹಣಗಲ್ ನಮ್ಮ ಜೊತೆ ಇದ್ದಾರೆ. ನಿತಿನ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ.
ಸರ್, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ನಿತಿನ್ ಅವರೇ, ಪ್ರಮುಖವಾಗಿ ಆ ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಹೇಗನ್ಸ್ತಾ ಇದೆ ಇನ್ನೊಂದು ಅಸಗೋಡು ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ಇಲ್ಲ, ಎರಡನೇ ಬಾರಿ ನಿರ್ದೇಶಕನಾಗಿ ಆಯ್ಕೆ ಆಗಿರೋದು ನನಗೆ ತುಂಬಾ ಸಂತೋಷದ ವಿಷಯನೇ. ನಾನು ಎರಡನೇ ಬಾರಿ ಸ್ಪರ್ಧಿಸುವ ಒಂದು ಮನಸ್ಸಿರ್ಲಿಲ್ಲ. ಆದ್ರೆ ಏನಂದ್ರೆ ನಮ್ಗೆ ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ಸಿಕ್ತು ಮತ್ತು ಆ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿಗಳು ಸರಿಯಾಗಿ ಇಲ್ಲ, ನಾನು ಗೆಲ್ಬೋದು ಅಂತ ಮನಸ್ಸಿಗೆ ಅನ್ಸಿದ್ರಿಂದ ನಾನು ಸ್ಪರ್ಧೆ ಮಾಡಿದೆ. ದೇವ್ರ ನಡೆಸಿ ನನಗೆ ಗೆಲುವು ಖಚಿತ ಆಗಿ ಬಂದ್ಬಿಡ್ತು. ಹಾಗಾದ್ರಿಂದ ಈಗ ಎರಡನೇ ಬಾರಿ ನಿರ್ದೇಶಕ ಆಗಿರೋ ತುಂಬಾ ಸಂತೋಷ ಇದೆ.
ನಿತಿನ್ ಅವರೇ, ಪ್ರಮುಖವಾಗಿ ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಫೈಟ್ ಆಗಿಲ್ಲ. ಅಲ್ಲಿ ಪ್ರಮುಖವಾಗಿ ಬಿಜೆಪಿಯಲ್ಲಿ ನಿಮ್ಮ ಒಂದು ಕ್ಷೇತ್ರದಲ್ಲಿ 30-35 ಓಟುಗಳಿತ್ತು. ಅಲ್ಲಿ ಬಿಜೆಪಿ ವರ್ಸಸ್ ಬಿಜೆಪಿಯ ಫೈಟ್ ಆಗಿದ್ದಂಥದ್ದು ಹೇಗಿತ್ತು? ಬಿಜೆಪಿ ವರ್ಸಸ್ ಬಿಜೆಪಿ ಫೈಟ್ ಆಗಿರುವಂತದ್ದು.
ಬಿಜೆಪಿ ವರ್ಸಸ್ ಬಿಜೆಪಿ ಅಂದ್ರೆ ಅಲ್ಲಿ ಅವೆರಡಕ್ಕೆ ಫೈಟ್ ಬಿಟ್ರೆ ಮತ್ತೆ ಕಾಂಗ್ರೆಸ್ನವ್ರಿಗೆ ಏನು ಫೈಟ್ ಇರಲಿಲ್ಲ. ಆ ಪರಿಸ್ಥಿತಿ ಅಲ್ಲಿ ಉದ್ಭವ ಇತ್ತು.
ಅಂದ್ರೆ ಬಿಜೆಪಿಯಲ್ಲಿ ಎಲ್ಲೊಂದ್ ಕಡೆ ಗೊಂದಲ ಉಂಟಾಗಿ ಇಬ್ರು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿದ.
ಗೊಂದಲ ಅನ್ಲಿಕ್ಕಿಂತ ಅವರು ಹಿಂದಿನ ಬಾರಿ ನನ್ನ ಏನು ಅಪೋಸಿಟ್ ಕ್ಯಾಂಡಿಡೇಟ್ ಇದ್ರು, ಅವರು ಹಿಂದಿನ ಬಾರಿ ನಿರೀಕ್ಷೆಯಲ್ಲಿದ್ರು ನಾನೊಂದು ಎಲೆಕ್ಷನ್ ಫೇಸ್ ಮಾಡ್ಬೇಕಂತ. ಅವ್ರದ್ದೇನೋ ಟೆಕ್ನಿಕಲ್ ಇಶ್ಯೂ ಇಂದ ಅವರಿಗೆ ಆ ಸ್ಕ್ರೂಟ್ನಿ ಅನ್ನೋ ಒಂದು ವಿಚಾರದಲ್ಲಿ ಬಿದ್ದೋಯ್ತು. ಹಾಗಾದ್ರೆ ಎರಡನೇ ಬಾರಿ ನಾನು ನಿಲ್ಲೇಬೇಕು ಅಂತ ಸ್ವಲ್ಪ ಇದ್ರಲ್ಲಿದ್ರು, ಆಸೆಲಿದ್ರು. ಹಾಗಂತ ಹೇಳ್ಕೊಂಡು ಅವ್ರದ್ದು ಇದು ತಪ್ಪು ಅಂತ ನಾ ಹೇಳ್ತಿಲ್ಲ. ಆದ್ರೆ ನನಗೇನಾಗಿದೆ, ಅಲ್ಲಿ ನಂದೇ ಆದ ವೋಟರ್ಸು ಅಥವಾ ಏನೋ ನಾನೊಂದು ಆ 5 ವರ್ಷದಲ್ಲಿ ಏನ್ ಕೆಲಸ ಮಾಡಿದ್ನೋ ಆ ಕಾರಣದಿಂದ ನೀವು ನಿಲ್ಲಿ ಅಂತ ನನಗೆ ಭಾರಿ ಒತ್ತಡ ಬಂದಿದ್ದರಿಂದ ನಾನು ನಿಲ್ಲೇಬೇಕಾಯ್ತು. ಅವ್ರಿಗೆ ನಾವಿಬ್ರು ಮಾತಾಡ್ಕೊಂಡ್ವಿ. ಆದ್ರೆ ಇವತ್ತಿಗೆ ನಾವಿಬ್ರು ಚೆನ್ನಾಗಿದ್ದೀವಿ, ಏನ್ ತೊಂದರೆ ಇಲ್ಲ. ಆದ್ರೆ ಆ ಚುನಾವಣಾ ಸಂದರ್ಭದಲ್ಲಿ ಸಖತ್ತು ಸ್ವಲ್ಪ ಹೆವಿ ಫೈಟ್ ಆದಂಗೆ ಆಯ್ತು ಅಷ್ಟೇ, ಮತ್ತೇನಿಲ್ಲ.
ಈಗ ನಿಮ್ಮ ಪಕ್ಷದ ಹಿರಿಯ ಮುಖಂಡರು ಕೂಡ ನಿಮ್ಮ ನಡುವೆ ಹೊಂದಾಣಿಕೆ ಮಾಡೋಕೆ ಕೆಲವರು ಟ್ರೈ ಮಾಡಿದ್ರು ಅಂತ ಮಾತುಕತೆ ಆಯ್ತು. ಕೆಲವರು ನಿತಿನ್ ಅವರಿಗೆ ಈ ಒಂದು ಬಾರಿ ನಿರ್ದೇಶಕರಾಗಿದ್ದಾರೆ, ಈ ಬಾರಿ ಇನ್ನೊಬ್ಬರಿಗೆ ಅವಕಾಶ ಕೊಡ್ಲಿ ಅನ್ನೋ ಚರ್ಚೆ ಕೂಡ ಬಂತು ಅನ್ನೋ ಮಾತಿದೆ. ಅಂದ್ರೆ ನಿತಿನ್ ಅವರಿಗೆ ಬಿಟ್ಕೊಡಕ್ಕೆ ಮನ್ಸಿರ್ಲಿಲ್ವಾ?
ಇಲ್ಲ, ಮನ್ಸನ್ನಕ್ಕಿಂತ ಏನಾಗಿದೆ, ಆ ಜಾಗದಲ್ಲಿ ಹೋಗ್ಬೇಕನ್ನೋದು ಒಂದು ದೇವ್ರಿಚ್ಛೆ ಆಗಿತ್ತು ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ನಾವು ಒಂದು ಬಿಲ್ಡಿಂಗ್ ಹೊಸದಾಗಿ ಒಂದು ಬಿಲ್ಡಿಂಗ್ ಮಾಡಿ ನಿಮ್ಗೆ ಗೊತ್ತಿರೋ ವಿಚಾರ. ಆ ಜಾಗದಲ್ಲಿ ಮೇಲ್ಗಡೆ ನಮ್ಮ ಗ್ರಾಮ ದೇವತೆ ಇದೆ. ಆ ವಿಚಾರದಲ್ಲಿ ಏನಾಯ್ತು, ನಾನೇ ಬರ್ಬೇಕಂತ ಅವ್ರಿಗೆ ಮನ್ಸಿದ್ರಿಂದ ನನ್ನ ಮನ್ಸನ್ನ ಹಿಂತೆಗಿಲಿಕ್ಕೆ ಬಿಡ್ಲಿಲ್ಲ ಅಂತ ನಾನು ಅನ್ಕೊಳ್ತೀನಿ, ಬಿಟ್ರೆ ಬೇರೆ ಯಾವುದೇ ಕಾರಣ ಇಲ್ಲ. ಮತ್
ಅಂದ್ರೆ ನಿತಿನ್ ಅವ್ರನ್ನ ಈ ಒಂದು ಎರಡನೇ ಬಾರಿ ನಿರ್ದೇಶಕರಾಗಿ ಆ ಒಂದು ಸೊಸೈಟಿಗೆ ಕರ್ಕೊಂಡಿದ್ದು ದೇವರ ಹಾಗಾದ್ರೆ.
ದೇವ್ರೆ, ಮತ್ತೇನು ನಾವು ಯಾಕಂದ್ರೆ ಆ ಜಾಗದಲ್ಲಿ ಒಂದು ಗ್ರಾಮ ದೇವತೆ ಇದೆ. ಆ ಇದ್ರಲ್ಲಿ ಎಲ್ರೂ ಭಕ್ತರೇ, ಅದ್ರಲ್ಲಿ ಏನು ಮುಲಾಜಿಲ್ಲ. ಈಗ ಸೊಸೈಟಿ ಆಗ್ಲಿ ಅಥವಾ ಗ್ರಾಮ ದೇವತೆ ಎಲ್ಲರನ್ನ ಒಂಥರ ಆ ಶೇರ್ದಾರ ಇದು ಮಕ್ಳಿದ್ದ ಹಾಗೆ. ಒಬ್ಬ ಮಗ ಈ ಸರಿ ಏನೋ ಒಂದು ವಹಿವಾಟು ಮಾಡ್ಲಿ ಅಂತ ಇರ್ಬೋದು, ಏನ್ ತೊಂದ್ರೆ ಇಲ್ಲ.
ಈಗ ಪ್ರಮುಖವಾಗಿ ಇಬ್ಬರ ನಡುವೆ ಫೈಟ್ ಆಗುತ್ತೆ, ನೀವು ಚುನಾವಣೆಯಲ್ಲಿ ಗೆಲುವನ್ನ ಕಾಣ್ತೀರಾ. ಈ ಒಂದು ಗೆಲುವು ನಿತಿನ್ ಅವರಿಗೆ ಎಷ್ಟು ಅವಶ್ಯಕತೆ ಇತ್ತು?
ಅವಶ್ಯಕತೆ ಇತ್ತು. ಯಾಕಂದರೆ ಹಿಂದಿನ ಬಾರಿ ಉಪಾಧ್ಯಕ್ಷ ಆಗಿದ್ದವನು ನಾನು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಸೊಸೈಟಿಗೆ ಮಾಡಿದ್ದೆ. ನಾನು ಚುನಾವಣೆ ಸ್ಪರ್ಧಿಸಿಲ್ಲ ಅಂತ ಆಗಿದ್ರೆ ಅದು ಬೇರೆ ಮಾತು. ಸ್ಪರ್ಧಿಸಿ ಸೋಲ್ಬಾರ್ದು, ಅದೊಂದು ನನ್ನ ಮನಸ್ಸಿನಲ್ಲಿತ್ತು. ಯಾಕಂದ್ರೆ ನಾನು ಅಭಿವೃದ್ಧಿ ಸೋತ್ರೆ ನಾನು ಅಭಿವೃದ್ಧಿ ಮಾಡಲಿಲ್ಲ ಅಂತ ಜನಗಳಿಗೆ ಆಗುತ್ತೆ. ಹಾಗಾದ್ರಿಂದ ನಾನು ಜನಗಳ ಹತ್ರ ಏನು ಕೇಳಿದ್, ನಾನು ಇಷ್ಟೊತ್ತಕ್ಕೆ ಏನು ಸರ್ವಿಸ್ ಮಾಡಿದ್ದೀನಿ ತಕ್ಕನಂಗೆ ನನಗೆ ಓಟ್ ಕೊಡಿ, ನಾನು ಮತ್ತೆ ಬೇರೆ ಯಾರನ್ನೂ ದೂಷಣೆ ಅದೆಲ್ಲ ನಮ್ಮ ಹತ್ರ ಇಲ್ಲ.
ನಿತಿನ್ ಅವರೇ, ಈಗ ಚುನಾವಣೆಯಲ್ಲಿ ಗೆದ್ದಿರುವಂತದ್ದು ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ನೀವು ಮೊದಲ ಬಾರಿ ನಿರ್ದೇಶಕರಾದ ಆಯ್ಕೆಯಾದ ಸಂದರ್ಭದಲ್ಲಿಯೇ ನೀವು ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ 29, 30 ಏನೋ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ನೀವು ಉಪಾಧ್ಯಕ್ಷರು ಕೂಡ ಆಗಿರುವಂತದ್ದು. ಹೇಗಿತ್ತು ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು ಅಥವಾ ಮೊದಲ ಬಾರಿ ನಿರ್ದೇಶಕರಾದಾಗ ನೀವು ಮಾಡಿರುವಂತ ಒಂದು ಸಾಧನೆ?
ಈ 29-30 ವರ್ಷಕ್ಕೆ ಏನು ನಮಗೆ ತಿಳುವಳಿಕೆಗಳು ಅಷ್ಟು ಇರಲ್ಲ. ಆದರೆ ಆ ರಂಗಕ್ಕೆ ಹೋಗ್ಬೇಕಂತ ನಾನೊಂದು ಆಸೆ ಪಟ್ಟು ಹೋಗುವಾಗ ನಾನು ಸ್ವಲ್ಪ ಈ ಎಲ್ಲ ರಂಗದಲ್ಲೂ ಸ್ವಲ್ಪ ಓಡಾಟ ಮಾಡಿದ್ರಿಂದ ಹೋಗ್ಬೇಕಂತ ಅನಿಸಿ ಹೋದೆ. ಹೋದಾಗ ಅಲ್ಲಿ ಗೊತ್ತಾಯ್ತು ನಮಗೆ ಸೊಸೈಟಿಗಳಲ್ಲಿ ಏನಾಗುತ್ತೆ, ಆ ಆಡಿಟ್ಗಳಲ್ಲಿ ಅಥವಾ ಲೆಕ್ಕಾಚಾರಗಳಲ್ಲಿ ಸಾಕಷ್ಟು ಇದಿರುತ್ತೆ, ನಮಗೆ ತಿಳ್ಕೊಳ್ಲಿಕ್ಕೆ ಒಂದು ವರ್ಷ ಬೇಕಾಗುತ್ತೆ ಹೆಚ್ಚು ಕಡಿಮೆ. ಅಲ್ಲಿ ಏನಾಗಿದೆ, ಮುಂಚೆ ಸೊಸೈಟಿಯಲ್ಲಿ ಒಂದು ಏನು ಆ ಹೊಸಕೊಪ್ಪ ಶಾಲೆ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇತ್ತು, ಹಳೆ ಬಿಲ್ಡಿಂಗ್. ಅದರಲ್ಲಿ ನಾವಿದ್ದಾಗ ಸ್ವಲ್ಪ ಜಾಗ ಇಕ್ಕಟ್ಟಿತ್ತು. ಮತ್ತು ತಮ್ಮ ಒಂದು ಗೋಡಾನು ಸ್ವಲ್ಪ ಹಾಗೆ, ಯಾಕಂದ್ರೆ ನಾವು 1949ನೇ ಇಸ್ವಿ ನಮ್ಮ ಸೊಸೈಟಿ ಓಪನ್ ಆಗಿದ್ದು. ಇದರಿಂದ 72 ವರ್ಷ 71 ವರ್ಷ ಆಗುತ್ತೆ ಅಲ್ಲಿ, ನನ್ನ ಪ್ರಕಾರ 73 ವರ್ಷನೇ ಎಷ್ಟು ಆಗುತ್ತೆ. ಆ ಲೆಕ್ಕಾಚಾರದಲ್ಲಿ ನಿಮ್ಗೆ ಆ ಬಿಲ್ಡಿಂಗ್ ಅಷ್ಟು ಶಿಥಿಲಗೊಳ್ಳೋದು ಏನು ಸಹಜವೇ. ಆ ಸಂದರ್ಭದಲ್ಲಿ ಏನು ಬೇಕಿತ್ತು ಅದಕ್ಕೆ ತಕ್ಕನಾಗ ನಮ್ಮ ಹಿರಿಯರು ಮಾಡಿದ್ದಾರೆ. ಈಗ ನಮಗದ್ರ ಹೊಸ ಬಿಲ್ಡಿಂಗ್ನ ಅವಶ್ಯಕತೆ ಇತ್ತು. ಹಾಗಾದ್ರಿಂದ ನಾವು ಆ ಬಿಲ್ಡಿಂಗ್ ಮಾಡಲಿಕ್ಕೆ ಒಂದು ವರ್ಷ ಈ ಮುಂಚೆ ರಾಜೇಗೌಡರು ಬಂದು ಒಂದ್ಸರಿ ಶಂಕುಸ್ಥಾಪನೆ ಮಾಡೋದು, ನಿನ್ನೆ ಏನು ಭಾಷಣದಲ್ಲಿ ಹೇಳಿದ್ರು ಅನ್ಸುತ್ತೆ ಶಂಕುಸ್ಥಾಪನೆ ಮಾಡಿದೆ ಅಂತ. ಆ ಜಾಗದಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಸ್ವಲ್ಪ ಈ ಟೆಕ್ನಿಕಲ್ ಇಶ್ಯೂ ಅಂತಾರಲ್ಲ, ಸ್ವಲ್ಪ ರೆಕಾರ್ಡ್ಗಳ ಸಮಸ್ಯೆ ಆಯಿತು. ಮತ್ತೆ ನಮ್ಮದು national highway NH 169 road double ಸೈಡಲ್ಲೂ 130 feet ಬಿಡಬೇಕಾಗುತ್ತೆ, 40 ಮೀಟ್ರ್ ಬಿಡಬೇಕಾಗುತ್ತೆ. ನಾವು ಏನೇ ಮಾಡೋಕ್ಕೋದ್ರೂ ನಮ್ಮ ಹತ್ರ ಅಷ್ಟು ಬಂಡವಾಳ ಇಲ್ಲ ಸೊಸೈಟಿಯಲ್ಲಿ. ಕಟ್ಟಡ ನಿಧಿ ಅಂತ ಹಾಕೊಂಡು ಇರೋದೇ ಒಂದು 14-15 ಲಕ್ಷ. ವರ್ಷದ ಏನು ಲಾಭ ಬರುತ್ತೆ, ನಾವು ಷೇರುದಾರರ ಮನವೊಲಿಸಿ ಡಿವಿಡೆಂಟ್ ಕೊಡ್ದೇನೆ ನಾವು ಕಟ್ಟಡ ನಿಧಿಗೆ ವರ್ಗಾಯಿಸ್ಕೊಳ್ತಾ ಇದ್ದೀವಿ. ಪಾಪ ಷೇರುದಾರರೆಲ್ಲರೂ ನಾನಿರೋ ಟೈಮಲ್ಲೂ ಅಷ್ಟೇ, ನಾನು ಇಲ್ದಿರೋ ಹಿಂದಿನ ಟೈಮಲ್ಲೂ ಅಷ್ಟೇ, ಎಲ್ಲ ಕಟ್ಟಡ ನಿಧಿಗೆ ವರ್ಗಾವಣೆ ಮಾಡಿದ್ದಾರೆ. ಆ ದುಡ್ಡು ಸಾಕಾಗಲ್ಲ ನಮಗೆ. ನಾವೇನು ಮಾಡುತ್ತೆ, ಮಲ್ಟಿ ಕೋಆಪರೇಟಿವ್ ಇದು MSC ಯೋಜನೆಯಲ್ಲಿ ನಾವೊಂದು ಬಿಲ್ಡಿಂಗ್ ಮಾಡಲಿಕ್ಕೆ ಇದು ಮಾಡೋಣ ಅಂತ, ಏನು ಲೋನ್ ತಗೊಳ್ಳೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅದಕ್ಕೆ ನಮಗೆ ರೆಕಾರ್ಡ್ ಪಕ್ಕಾ ಬೇಕು. ಒಂದು ಜಾಗ ಖರೀದಿ ಮಾಡೋದು ಅಥವಾ ಅದ್ರದ್ದು ರೆಕಾರ್ಡ್ ಇಟ್ಟು ಅಲಿನೇಷನ್ ಮಾಡಿ ಆ ರೆಕಾರ್ಡ್ ಮಾಡಿದ್ರೆ ಮಾತ್ರ ನಮಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಆ ರೋಡ್ ಮಾರ್ಜಿನ್ ಬಂದಾಗ ಆ ರೆಕಾರ್ಡ್ ನಮಗೆ ಪಕ್ಕಾ ಆಗಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಹಾಗಾದ್ರಿಂದ
ಈಗ ನಿಮ್ಮ ಒಂದು ಸೊಸೈಟಿ ಬಿಲ್ಡಿಂಗ್ ಅಂತ ಬಂದಾಗ ಆ ಹೊಸದ ಬಿಲ್ಡಿಂಗ್ ಅನ್ನ ಕಟ್ಟಿರುವಂತ ಉದ್ಘಾಟನೆ ಕೂಡ ಆಗಿರುವಂತದ್ದು, ಪ್ರಮುಖವಾಗಿ ಯಾವ್ಯಾವ ಮೂಲಗಳಿಂದ ನಿಮಗೆ ಈಗ ಆ ಸಾಲಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಈಗ DCC bank ಆಗಿರ್ಬೋದು, ಬೇರೆ ಕಡೆಯಿಂದ ಎಷ್ಟು ನಿಮ್ಗೆ ಅನುದಾನಗಳು ಸಿಗುತ್ತೆ?
ನಮಗೆ ಸೊಸೈಟಿ ಅದು 65 ಲಕ್ಷದ ಒಂದು ಎಸ್ಟಿಮೇಷನ್ ಬಿಲ್ಡಿಂಗ್ ಅದು, ಆಯ್ತಾ.
ಎಸ್.
ಅದರಲ್ಲಿ ಇಂಟೀರಿಯರ್ ಡೆಕೋರೇಷನ್ ಅದಿದಂತ ನಿಮ್ಗೊಂದು 85 ಲಕ್ಷ ಆಗುತ್ತೆ, ಇಲ್ಲ ಅಂತ ಹೇಳಿ.
ಹ್ಮ್.
ಅದರಲ್ಲಿ ನಮಗೆ 10% ಬಿಟ್ಟು 58,50,000 ಇದು ಬರುತ್ತೆ, ಲೋನ್ ಕೊಡ್ತಾರೆ MS ಯೋಜನೆಯಲ್ಲಿ.
ಎಸ್.
ಉಳಿದಿದ್ದನ್ನು ನಾವು ನಮ್ಮ ಕಟ್ಟಡ ನಿಧಿಯಿಂದ ಸ್ವಲ್ಪ ಹಾಕ್ಕೊಂಡು ನಮ್ಮ ಸ್ವಂತ ಬಂಡವಾಳ ಎಲ್ಲ ಇದೆಯಲ್ಲ, ಕೆಲವು ನಿಧಿಗಳಿಂದ ಒಂದು 15-16 ಲಕ್ಷ ಅದರಲ್ಲಿ ಹಾಕ್ಕೊಂಡಿದ್ದೀವಿ.
ಹ್ಮ್.
ಆಮೇಲೆ ಕಟ್ಟಡ ಕಟ್ತಾ ಕಟ್ತಾ ನಾವು ಸ್ವಲ್ಪ ದೇಣಿಗೆ ವಿಚಾರಕ್ಕೆ ಹೋದ್ವಿ.
ಹ್ಮ್.
ಷೇರುದಾರರು ಸ್ವಲ್ಪ ದೇಣಿಗೆ ಕೊಟ್ಟಿದ್ದಾರೆ, ಸ್ವಲ್ಪ ಹೆವಿ ಅಮೌಂಟೇ ಕೊಟ್ಟಿದ್ದಾರೆ.
ಹ್ಮ್.
ಹೆವಿ ಅಮೌಂಟ್ ಅಂದ್ರೆ ನಿಮ್ಗೆ ಏನಾಗುತ್ತೆ, ನಾವು ಮೊದಲನೇದಾಗಿ ನಾನು ನನ್ನ ಆಪ್ತರು, ನಮ್ಮ ಹಿರಿಯರ ಸಲಹೆಗಾರರು, ನಮ್ಮ ಏಜಿಕಟ್ಟೆ ಗಣಪತಿ ದೇವಸ್ಥಾನದ ಅಧ್ಯಕ್ಷರು, ಮಂಡಳಿ ಅಧ್ಯಕ್ಷರು ಚಂದ್ರಕಾಂತ್ ಎಸ್ ಅಂತ ಅವರು, ನಾನು ಹೀಗಿದೆ ಅಣ್ಣ, ಅವರು ಶಿವಮೊಗ್ಗದಲ್ಲಿ ಒಳ್ಳೆ ಕೃಷಿಕರು, ಒಳ್ಳೆ ಒಂದು ಒಕ್ಕಲಿಗ ಸಂಘ ಇದರಲ್ಲೂ ಸಹಕಾರಿ ಪರಿಣಿತರು ಅವರು.
ಹ್ಮ್. ಹ್ಮ್.
ಅವ್ರು ಕೇಳಿದಾಗ ನಾನು ಕೊಡ್ತೇನೆ ನಮ್ಮ ತಂದೆ ಹೆಸರಲ್ಲಿ ಅಂತ ಹೇಳಿದಾಗ ಅವರು ಅವ್ರ ತಂದೆ ಹೆಸರಲ್ಲಿ 1,05,000 ರೂಪಾಯಿ ಅನುದಾನನ ಕೊಟ್ಟರು, ಬಿಲ್ಡಿಂಗ್ ಫಂಡ್ ಅಂತ ಕೊಟ್ಟರು, ದಾನದ ಮೊತ್ತ ಅಂತ.
ಹ್ಮ್.
ಆಮೇಲೆ ಮುಂಚೆ ಸಂಸ್ಥಾಪಕ ಅಧ್ಯಕ್ಷರಿದ್ರಲ್ಲ ಬಿ ಪುಟ್ಟಣ್ಣಗೌಡರು, ಅವರ ಮಗ BP Ramesh ಅಂತ, ಅವ್ರ ನೆನಪಿನ ಅರ್ಥ ಅವರು ಹೆಂಡತಿ ಮನೆಯವರು ಯಶೋದಮ್ಮ ಅಂತ, ಅವರು 1 ಲಕ್ಷ ಕೊಟ್ಟರು.
ಹ್ಮ್. ಹ್ಮ್. ಓಕೆ.
ಆಮೇಲೆ ನಮ್ಮ ಅಧ್ಯಕ್ಷರು 25,000 ಕೊಟ್ಟರು, ನಮ್ಮ ಒಬ್ಬರು ಡೈರೆಕ್ಟರ್ 25,000 ಕೊಟ್ಟರು ವಿಜೇಂದ್ರ ಅವರು, ನಮ್ಮ ಅಧ್ಯಕ್ಷರು ಶ್ರೀನಿವಾಸಣ್ಣ ಕೊಟ್ಟಿದ್ರು.
ಹ್ಮ್. ಎಸ್.
ಆಮೇಲೆ ಸ್ಪೇಸ್ ಮಂಡಿಯವರು ಒಂದು 25,000 ಕೊಟ್ಟರು. ಮತ್ತೆ ನಾ ಇದನ್ನ ಹೇಳಲಿಕ್ಕೆ ಬಂದ್ರೆ ನನ್ನ ಬಾಯಲ್ಲಿದೆ, ಆದ್ರೆ ನೀವು ಸಮಯದ ಅಭಾವ ಆಗುತ್ತೆ.
ಎಸ್. ಅಂದ್ರೆ ನಿಮ್ಮ ಒಂದು DCC ಬ್ಯಾಂಕಿಂದ ಏನಾರ ಅಥವಾ TPCMS ಇಂದ ಆಗಿರ್ಬೋದು, ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳ ಇವರಿಂದ ಏನಾರು ನಿಮ್ಮ ಒಂದು ಸೊಸೈಟಿಗೆ ಅನುಕೂಲ ಆಗಿತ್ತಾ?
ಕನಿಷ್ಠದಲ್ಲಿ 100, ಅದು ಹೇಳ್ತೀನಿ. ಈಗ ಒಟ್ಟು 100-150 ಜನ ಶೇರ್ದಾರರು ನಮಗೆ ಒಂದು 1,000 2,000 ಆ ಥರ ಎಲ್ಲ ಕೊಟ್ಟಿದ್ದಾರೆ.
ಓಕೆ. ಹ್ಮ್.
ಇವಾಗ ನಾನು ಕೊಟ್ಟು ಅದನ್ನ ಹೇಳಲಿಕ್ಕೆ ಎಷ್ಟು ಅಂತ ಹೇಳಲಿಕ್ಕೆ ಆಗಲ್ಲ.
ಓಕೆ.
ಅವ್ರವ್ರ ಒಂದು ಇದಕ್ಕೆ ಯೋಗ್ಯತೆ ಇದೆ ಅಥವಾ ತಾಕತ್ತಿ ಸರಿಯಾಗಿ ಕೊಟ್ಟಿರ್ತಾರೆ, ಅದೇನು ಮಾಡಲಿ ಆರ್ಥಿಕ ಇದಕ್ಕೆ.
ಹ್ಮ್.
DCC ಬ್ಯಾಂಕಿಂದ ಅಧ್ಯಕ್ಷರಾದವರು 2 ಲಕ್ಷ ಕೊಟ್ಟಿದ್ದಾರೆ, ರಾಮ್ ಸಾಮಣ್ಣ ನೇತೃತ್ವದಲ್ಲೇ ಕೊಟ್ಟಿರೋದು.
ಓಕೆ. ಹ್ಮ್. ಹ್ಮ್.
ಹಾಗೆ ಅಪೆಕ್ಸ್ ಬ್ಯಾಂಕಿಂದ 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಓಕೆ.
ಆಮೇಲೆ ಮಾರಾಟ ಮಹಾಮಂಡಳದ ಇದರಿಂದ ನಮಗೆ ಲಾಸ್ಟ್ ಟೈಮ್ ದಿನೇಶ್ ಅಣ್ಣನ ಕೇಳಿದಾಗ ಅವ್ರು 1 ಲಕ್ಷ ನಾನು ಕೊಡ್ತೀನಿ, ನಾನು ಇದ್ದಿದ್ದೇ ಅವ್ರಿಗೆ ಎಷ್ಟು 30 ಲಕ್ಷ ಇದೆ, ಅದರಲ್ಲಿ ಎಲ್ಲ TAPCMS building ಆಗ್ತಿದೆ ಕೊಪ್ಪದಲ್ಲಿ, ಸುಸಜ್ಜಿತ ಬಿಲ್ಡಿಂಗ್ ಆಗ್ತಿದೆ, ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಎಸ್.
ಆಯ್ತಾ. ಮತ್ತಾದ್ಮೇಲೆ ಇವರು ನಮ್ಗೆ ಮೊನ್ನೆ ಬಿಲ್ಡಿಂಗ್ ಸೊಸೈಟಿ ಚುನಾವಣೆ ದಿನ ನಮ್ಗೆ ಎದುರುಗಡೆ ಮಾಡಿರಲಿಲ್ಲ.
ಎಸ್.
ಆದರೆ ನಮಗೆ MLC Pranesh ಅಣ್ಣವರು ನಾವು ಹೋಗಿ ಅದರಲ್ಲಿ ನಮ್ಗೆ ಎಲ್ಲದಕ್ಕೂ ಸ್ವಲ್ಪ ಇದಂದ್ರೆ ವಿನಯ್ ಗುರೂಜಿ ಅವರು. ವಿನಯ್ ಗುರೂಜಿ ಅವರು ಯಾವುದೇ ಒಂದು ಇದಕ್ಕೆ ಹೀಗೀಗೆ ನಾವು ಅಲ್ಲಿ ಫಂಡ್ ಕೇಳಿದೀವಿ ಅಂತ ಹೇಳಿದಾಗ ನಾವು ಮಾಡಿಸ್ಕೊಡ್ತೀವಿ ಅಂತ ಅವರು ಒಂದು ಹೇಳಿ MLC ಅವರಿಗೂ ಹೇಳಿ ಮೊನ್ನೆ 5 ಲಕ್ಷ ಅವ್ರು ಸ್ಯಾಂಕ್ಷನ್ ಮಾಡಿದ್ರು. ಆ ಇದರಲ್ಲಿ ಕರೆಕ್ಟಾಗಿ 22ನೇ ತಾರೀಕು 22/1/25ಕ್ಕೆ ನಮ್ಮ ಕಾಮಗಾರಿ ಪೂರ್ಣಗೊಂಡಿದೆ. ಎದುರುಗಡೆ ಮಾಡಿ ನೀವು ನಿನ್ನೆ ಬಂದಾಗ ಮಾಡಿದೆ.
ಎಸ್ ಎಸ್ ಗೊತ್ತಾಯ್ತು. ಎಸ್,
ಆ ಮಾಡಿಗೆ ಒಟ್ಟು ಬೀಳುತ್ತೆ. ಆದ್ರೆ ನಮಗದು ಅವ್ರ ಲೆಕ್ಕದಲ್ಲೇ ಆದಂಗೆ ಆಯ್ತು, ಅವರ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಆದಂಗೆ ಆಯ್ತು.
ಅಂದ್ರೆ ನಿಮ್ಮ ಒಂದು ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಆಡಳಿತ ಖುಷಿ ಇದೆಯಾ?
ಖುಷಿ ಇದೆ, ಖುಷಿ ಇದೆ.
ನಿತಿನ್ ಅವರೇ, ನೀವು ಹೇಳಿದ್ರೆ ಉತ್ತಮವಾದ ಕೆಲಸವನ್ನ ಮಾಡಿದ್ರಿ, ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರಿ, ಹಿಂದೆ ನಿಮ್ಮದೇ ಬೋರ್ಡ್ ಇತ್ತು. ಆದ್ರೆ ಈ ಬಾರಿ ನಡೆದ ಚುನಾವಣೆಯಲ್ಲಿ ಈಗ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರ ಬೋರ್ಡ್ ಬಂದಿರುವಂತದ್ದು. ಚುನಾವಣೆಯಲ್ಲಿ 8-4 ಆಗಿರುವಂತ 8 ಜನ ಕಾಂಗ್ರೆಸ್ ಅವರಿಗೆ ಗೆದ್ದರೆ 4 ಜನ ಮಾತ್ರ ಬಿಜೆಪಿ ಅವರಿಗೆ ಗೆದ್ದಿರುವಂತದ್ದು. ಯಾಕೆ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಬೋರ್ಡ್ ಬಂದಿಲ್ಲ? ಈ ಒಂದು ಸೋಲಿಗೆ ಕಾರಣ ಏನು?
8-4 ಅಲ್ಲ, 8-3.
ಎಸ್,
ಒಂದು ನಮ್ಮಲ್ಲಿ ಆ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿಗಳಿಲ್ಲ.
ಓಕೆ.
8-3 ಕಾರಣ ಈಗ ಒಂದು ನಾನು ಬಂದಿದ್ದೀನಿ. ನಮ್ಮ ಇದರಲ್ಲಿ ಪಕ್ಷದ ನೀವು ಮೊದಲೇ ಕೇಳಿದಾಗೆ ಈ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡಿದಾಗ ಇಬ್ರು ಬಿಜೆಪಿಯವರು ಇರ್ತಿದ್ರೆ ಹೇಗೆ ಮಾಡ್ತೀವಿ, ಯಾರು ಗೆದ್ರು ಬಿಜೆಪಿಲೇ ಇರ್ತೀರಾ ಅಂತ ಅಧ್ಯಕ್ಷರು ಹೇಳಿದ್ರಿಂದ ನಾವಿಬ್ರು ಸ್ಪರ್ಧೆ ಮಾಡಿದ್ವಿ. ಯಾರು ಗೆದ್ರು ನಾವು ಬಿಜೆಪಿಯವ್ರೆ ಅಂತ. ಅಲ್ಲಿ ಒಂದಾಯ್ತು. ಮತ್ತೆ ಸಾಲೇತರ ಕ್ಷೇತ್ರ ನಮ್ಮ ಊರಿನವರಾದ ಅರುಣ್ ಅವ್ರು ಗೆದ್ದಿದ್ರು, ಅವ್ರು ಎರಡಾಯ್ತು. ಮತ್ತೆ ಅಸ್ಕೋಟ್ ಸಂತೋಷ್ ಅಣ್ಣ, ವಾಸಪ್ಪ ಗೌಡ್ರ ಮಗ, ಮುಂಚೆ TAPCMS ಅಧ್ಯಕ್ಷರಾಗಿ ಅವ್ರ ಮಗ ಗೆದ್ರು. ಮತ್ತೆ 8ಕ್ಕೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ನಾವು ವೋಟ್ ತರಲಿಲ್ಲ, ಅದೊಂದು ಸಮಸ್ಯೆ ಇದೆ. ಆದ್ರೆ ಫ್ರೆಶ್ ವೋಟಲ್ಲೇ ಸ್ವಲ್ಪ ಹಿನ್ನಡೆ ಕಾಣ್ತು ನಮಗೆ.
ಓಟು
ಆ ಎಲೆಕ್ಷನ್ ಅಂತ ಬಂದಾಗ ಎಷ್ಟೋ ವರ್ಷದಿಂದ ಮುಂದೆ ಮಾಡ್ಕೊಂಡು ಬರೋದು ಅವೆಲ್ಲ ಅಲ್ಲ, ಆ ಸಂದರ್ಭದಲ್ಲಿ ಸ್ವಲ್ಪ ಓಡಾಟ ಮಾಡ್ಬೇಕಾಗುತ್ತೆ. ನಮ್ಮ ಅಭ್ಯರ್ಥಿಗಳಾಗ್ಲಿ ಯಾರೇ ಆಗ್ಲಿ ಸ್ವಲ್ಪ ಓಡಾಟ ಮಾಡ್ಬೇಕಾಗುತ್ತೆ, ಮತ್ತು ಜನಗಳಿಗೆ ಸ್ವಲ್ಪ ಸ್ಪೀಡಾಗಿ ಮಾಡ್ಬೇಕಾಗುತ್ತೆ.
ಸ್ಪೀಡ್ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆ ಹೊಂದಾಣಿಕೆಯ ಕೊರತೆ ಅಂತ. ಯಾಕಂದ್ರೆ ಬಿಜೆಪಿ ಅಂತ ಹಿರಿಯ ನಾಯಕರುಗಳನ್ನ ನಾವೆಲ್ಲೂ ಕಂಡ್ಕೊಂಡಿಲ್ಲ. ಬರೀ ಯುವಕರ ಹೆಚ್ಚಾಗಿ 30, 40, 45 ವರ್ಷ ಯುವಕರೇ ಹೆಚ್ಚಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಎಲ್ಲೋ ಒಂದ್ ಕಡೆ ಹಿರಿಯರು ಇಲ್ಲದೆ, ಅವರ ಮಾರ್ಗದರ್ಶನ ಇಲ್ಲದೆ ಈ ಚುನಾವಣೆಗೆ ಹೋಗಿದ್ದಂಥದ್ದು ನಿಮ್ಗೆ ಹಿನ್ನಡೆ ಆಯ್ತಾ ಅಂತ.
ಮಾರ್ಗದರ್ಶನ ಎಲ್ಲರೂ ನೀಡಿದ್ದಾರೆ. ಆದ್ರೆ ಏನಾಗುತ್ತೆ ಅಂದ್ರೆ ನಾವು ಅದನ್ನ ಹೇಳಲಿಕ್ಕೆ ಬರಲ್ಲ ಹೇಗೆ ಏನು ಅಂತ. ಸ್ವಲ್ಪ ಸಹಕಾರಿ ರಂಗದಲ್ಲಿ ಮುಂಚೆ ಏನಾಯ್ತು, ಈ ಕಾಂಗ್ರೆಸ್ ಟೀಮಿಂದ ಹಿಂದಿನ ಬಾರಿ ನಿರ್ದೇಶಕರಾದ್ರು 3-4 ಜನ ಇದ್ರು. ಅವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಗೊತ್ತಿತ್ತು ಹೇಗೆ ಹೇಗೆ ಮಾಡೋದು ಅಂತ. ಈ ಸರಿ
ಅವರು 3-4 ಜನ ಇದ್ರು, ನೀವು ಕೂಡ ಅಷ್ಟೇ ಜನ ಇದ್ರಲ್ವಾ
ಇಲ್ಲ, ನಮ್ಮ ಹೋದ ಸಾರಿ ಡೈರೆಕ್ಟರ್ ಆದವರು ನಾನೊಬ್ನೇ ಅನ್ಸುತ್ತೆ ಬಿಜೆಪಿ ಪಕ್ಷದಿಂದ. ಯಾವುದು ಸ್ಪರ್ಧೆ ಮಾಡಿದ್ದು.
ಚುನಾವಣೆಗೆ ಸ್ಪರ್ಧೆ ಮಾಡಿ?
ಕೃಷಿ ನಮ್ದೇನಾಯ್ತು, ಟೋಟಲ್ 12 ಸ್ಥಾನ. 12 ಸ್ಥಾನದಲ್ಲಿ ಒಂದು ಕೃಷಿಯೇತರ, ಒಂದು ಸಾಲೇತರ, ಒಂದು ಮತ್ತೆ 10 ಕೃಷಿ ಸ್ಥಾನ. ಕೃಷಿ ಸ್ಥಾನದಲ್ಲಿ ಒಂದು ಸ್ಥಾನ ಇಲ್ಲ, ಅದು ಯಾವುದು ಮೀಸಲು ಸ್ಥಾನಕ್ಕೆ.
ಓಕೆ.
ಇನ್ನು 9 ಸ್ಥಾನದಲ್ಲಿ ಒಂದು ಅವಿರೋಧ ಆಯ್ಕೆ ಕಾಂಗ್ರೆಸ್ ಕಡೆ ಆಯ್ತು.
ಅಲ್ಲೂ ನಮಗೆ ಯಾರು ಅಭ್ಯರ್ಥಿಗಳು ಸಿಕ್ಕಲಿಲ್ಲ. ಅಭ್ಯರ್ಥಿಗಳಂದ್ರೆ ಆ ಕೃಷಿ ಕ್ಷೇತ್ರದಲ್ಲಿ ಇರಲಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸಣ್ಣ, ಸೊಸೈಟಿ ವ್ಯಾಪ್ತಿ ಸಣ್ಣ.
ಎಸ್, ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಗ್ಗೆ ಮಾತಾಡಿದ್ರಿ. ಎಲ್ಲೋ ಒಂದ್ ಕಡೆ ಒಂದು ಮಾತು ಕೇಳಿ ಬರ್ತಾ ಇದೆ, ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ವಿಚಾರದಲ್ಲಿ ಉಂಟಾಗಿರುವಂತಹ ಒಂದು ಗೊಂದಲ. ಅಧ್ಯಕ್ಷರೇನು ರಾಜೀನಾಮೆ ಕೊಡ್ಬೇಕಿತ್ತು, ಅವರು ರಾಜೀನಾಮೆ ಕೊಟ್ಟಿಲ್ಲ. ನಿಮ್ಮ ಪಕ್ಷದಲ್ಲಿ ಏನು ಅಸಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಉಂಟಾಗಿರುವಂತಹ ಬಿಜೆಪಿಯಲ್ಲಿ ಉಂಟಾಗಿರುವಂತಹ ಗೊಂದಲವೇ ಈ ಒಂದು ಚುನಾವಣೆಯ ಸೊಸೈಟಿ ಚುನಾವಣೆಗೆ ಸೋಲಿಗೆ ಕಾರಣ ಅನ್ನೋ ಮಾತಿದೆ, ಹೌದಾ?
ಅದು ಅಷ್ಟು ಎಫೆಕ್ಟ್ ಆಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಸೊಸೈಟಿ ವೋಟ್ಗಳೇ ಬೇರೆ ಆಗಿರುತ್ತೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಹೊಂದಾಣಿಕೆ ಕೊರತೆ ಆಯ್ತು, ಮುಖಂಡರು ಕರೆಕ್ಟಾಗಿ ಕ್ಯಾನ್ವಸ್ಗೆ ಬಂದಿಲ್ಲ ಅನ್ನೋ ಮಾತಿದೆ. ಕೆಲವರು ಅವರವರದ್ದೇ ಪಕ್ಷದಲ್ಲಿದ್ದಂತಹ ಆಂತರಿಕ ಗೊಂದಲ ಏನಿತ್ತು, ಆ ಒಂದು ಗೊಂದಲದಿಂದಲೇ ಈ ಒಂದು ಸೋಲಿಗೆ ಕಾರಣ ಅನ್ನೋದು ನಿಮ್ಮ ಕಾರ್ಯಕರ್ತರು ಮಾತಾಡ್ತಾ ಇದ್ದಾರೆ.
ಕಾರ್ಯಕರ್ತರು ಮಾತಾಡ್ಬೋದು, ಆದ್ರೆ ವೋಟರ್ಸ್ ಬೇರೆ ಇರ್ತಾರೆ. ಮತ್ತು ಮುಖಂಡರು ಏನು ಯಾವಾಗಲೂ ಚುನಾವಣೆ ಏನು ಕ್ಯಾನ್ವಾಸಿಗೆ ಬರಲಿಲ್ಲ ಯಾವಾಗಲೂ. ಹೀಗೆ ನಮಗೆ ಗೈಡ್ ಮಾಡ್ತಿದ್ರು, ಕೆಲವೊಂದ್ ಕಡೆ ಫೋನ್ಗಳು ಮಾಡಿ ಪಾಪ ಅವ್ರಿಗೆ ಬರ್ಲಿಕ್ಕೆ ಸಮಯದ ಅಭಾವ ಇರುತ್ತೆ ಅಲ್ವಾ. ಆದ್ರೆ ಈ ಗ್ರಾಮ ಪಂಚಾಯತಿ ಇದು ಅಧ್ಯಕ್ಷರದ್ದು ಅದ್ರ ಬಗ್ಗೆ ನಾವು ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ನಾನೇನು ಗ್ರಾಮ ಪಂಚಾಯತಿಲಿ ಇದಿಲ್ಲ, ಹಾಗಾದ್ರಿಂದ
ನೀವು ಗ್ರಾಮ ಪಂಚಾಯತಿಲಿ ಯಾರು, ನೀವು ಪಕ್ಷದಲ್ಲಿ ಇದ್ದೀರಲ್ವಾ?
ಪಕ್ಷದಲ್ಲಿದ್ದೀನಿ. ಆದ್ರೆ
ಪಕ್ಷದಲ್ಲಿ ಉಂಟಾದ ಗೊಂದಲವೇ ಈ ಒಂದು ಚುನಾವಣೆಯ ಸೋಲಿಗೆ ಕಾರಣ, ಹೌದಾ ಅಲ್ವಾ?
ಆ ಪಕ್ಷದಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ ಅವರಲ್ಲಿ ಮಾತುಕತೆ ಆಗಿದೆ. ಆ ಮಾತುಕತೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಯಾರು ಕಾರ್ಯಕರ್ತರನ್ನ ಇಟ್ಕೊಂಡು ಮಾತಾಡ್ಲಿಲ್ಲ ಅಂತ ನಾನು ಭಾವಿಸ್ತೀನಿ.
ಓಕೆ.
ಅದನ್ನ ಹೇಳ್ಬೇಕು ಬಿಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಅವರಿಗೆ ಅದು ಅವರು ಇಬ್ರು ಕ್ಯಾಂಡಿಡೇಟ್ ಏನಿದ್ದಾರೆ, 7 ಜನ ಕ್ಯಾಂಡಿಡೇಟ್ ಇಂದ ಅಭ್ಯರ್ಥಿಗಳ ಬಲ ಇರುವಂತ ಗ್ರಾಮ ಪಂಚಾಯತಿ ನಮ್ದು, ಅದರಲ್ಲಿ 6 ಸೀಟ್ ನಮ್ಗೆ ಬಂದಿತ್ತು. ಅವ್ರು 6 ಜನ ಇಟ್ಕೊಂಡು ಮಾತಾಡಿದ್ರು ಅಂತ ನಾನು ಭಾವಿಸ್ತೀನಿ. ಅದು ಹೌದು, ಆಗಿರೋದು ಹೌದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಇವತ್ತು ನಾವು ಯಾರು ಕೇಳಲಿಕ್ಕೆ ಬರಲ್ಲ, ನೀವು ಯಾಕೆ ಹೀಗೆ ಮಾಡ್ಕೊಂಡ್ರಿ ಯಾಕೆ, ಅದು ಅವ್ರವ್ರ ನಿಲುವಿಗೆ ಸಂಬಂಧಪಡುತ್ತೆ.
ನಿತಿನ್ ಅವ್ರು, ನಾನು ನೇರವಾಗಿ ಕೇಳ್ತೇನೆ, ಹಿಂದೆ ಬಿಜೆಪಿಯ ಹಿಡಿತದಲ್ಲಿದ್ದಂತಹ ಬೋರ್ಡ್ ಈ ಬಾರಿ ಕಾಂಗ್ರೆಸ್ನ ವಶಕ್ಕೆ ಹೋಗಿರುವಂತದ್ದು. ಕಾಂಗ್ರೆಸ್ಗೆ ಗೆಲುವಿಗೆ ಏನ್ ಕಾರಣ ಆಯ್ತು, ಬಿಜೆಪಿಯ ಸೋಲಿಗೆ ಏನ್ ಕಾರಣ ಆಯ್ತು?
ಈಗ ಎರಡು ಕ್ಷೇತ್ರ ಏನು ಹೇಳಿದ್ನ ನಾನು, ಆ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರದಲ್ಲಿ 8 ಸೀಟಲ್ಲಿ ಯಾಕೆ ಸೋಲಾಯಿತು ಅನ್ನೋದಕ್ಕೆ ನಾವು ಕೋರ್ಟಿಂದ ವೋಟ್ ತರುವಂತ ಒಂದು ಪ್ರೊಸೀಜರ್ ಇದೆ ನಮ್ಮ ಇದರಲ್ಲಿ.
ಗೊತ್ತಾಯ್ತು,
ಅರ್ಹ ಅನರ್ಹ ಲೀಸ್ಟ್ ಮಾಡ್ತಾರೆ, ಅದರಲ್ಲಿ ಕೋರ್ಟಿಂದ ತರುವಂತ ಇದರಲ್ಲಿ ನಾವು ಸ್ವಲ್ಪ ಎಡವುದ್ವಿ ಅನ್ಸುತ್ತೆ.
ಸ್ವಲ್ಪ ಲೇಟ್ ಆಯ್ತು ಅಂತ.
ಲೇಟ್ ಆಯಿತು, ಅದು ಕೋರ್ಟ್ ವೆಕೇಶನ್ ಪೀರಿಯಡ್ ಇತ್ತು. ಇದರಲ್ಲಿ ಲಾಸ್ಟ್ ಟೈಮ್ ನಾನೇ ಹೋಗಿ ಖುದ್ದಾಗಿ ಹೋಗಿ ತಗೊಬಂದಿದ್ದೆ. ಈ ಸರಿ ತಗೊಬರ್ಲಿಕ್ಕೆ ಅಂದ್ರೆ ನನ್ನ ಕ್ಷೇತ್ರ ಬೇರೆ ಆಯ್ತು, ನಾನು ಆ ಟೀಮಲ್ಲಿ ಇಲ್ದಿದ್ರು ನಾನು ಸ್ವಲ್ಪ ಸಪೋರ್ಟಿವ್ ಆಗಿದ್ದೆ. ಅವ್ರು ಅದನ್ನು ತಂದಿದ್ರು, ಯಾರು ಕಾಂಗ್ರೆಸ್ ಟೀಮ್ನೆ. ಈವನ್ ಏನಾಗುತ್ತೆ, ನಾವೀಗ ಕಾಂಗ್ರೆಸ್ ಬಿಜೆಪಿ ಅಂತ ಮಾಡ್ಲಿಕ್ಕೆ ಬರಲ್ಲ ಇಲ್ಲಿ. ಈಗ ಸೊಸೈಟಿ ಒಂದು ನಾ ಹೇಳ್ದೆ ಗ್ರಾಮ ದೇವತೆ ಸೊಸೈಟಿ ಎಲ್ಲ ಒಂದೇ ತಾಯಿ ಇದ್ದಂಗೆ, ನಾವೆಲ್ಲ ಅದ್ರ ಮಕ್ಕಳು. ಹಿಂದಿನ ಬಾರಿ ದೊಡ್ಡ ಮಗನಿಗೆ ಕೊಟ್ಟಿರ್ಬೋದು ಅಧಿಕಾರ, ಈ ಸರಿ ಎರಡನೇ ಮಗ ಮಾಡ್ಲಿ ಅಧಿಕಾರ ಅಂತ ಇರ್ಬೋದು, ಏನು ತೊಂದರೆ ಇಲ್ಲ. ಹಾಗೆ ಅವರು ಈ ಸರಿ ಮಾಡ್ಕೊಂಡು ಹೋಗ್ತಾರೆ ಚೆನ್ನಾಗಿ ಮಾಡಿ. ಯಾಕಂದ್ರೆ ಎಲ್ಲ ಹಿಂದಿನವರೇ 4 ಜನ ಇದ್ದಾರೆ, ಮತ್ತು ನಾನು ಒಬ್ಬ ಇದ್ದೀನಿ. ಮತ್ತು ಅವರು ನಮ್ಮಲ್ಲಿ ಹಿಂದೆ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಮತ್ತು ನಮ್ಮದು ಅವ್ರ ಸಹಕಾರ, ಅವ್ರ ಸಲಹೆಗಳು ನಾವು ತಗೊಂಡಿದ್ದೀವಿ, ಅವರು ಚೆನ್ನಾಗೇ ಮಾಡ್ತಾರೆ.
ನಿಮ್ಮ ಸಲಹೆಗಳನ್ನು ಕೂಡ ಹೊಸ ಆಡಳಿತ ಮಂಡಳಿ ತಗೊಳುತ್ತೆ ಅನ್ನುವ ವಿಶ್ವಾಸ ಇದೆಯಾ ನಿಮಗೆ?
ಇದೆ ಇದೆ, ಖಂಡಿತ ಇದೆ. ಯಾಕಂದರೆ ಸ್ವಲ್ಪ ಈ <clears throat> ನೀವು ಹೇಳ್ದಂಗೆ ಚಿಕ್ಕ ವಯಸ್ಸೇ ಆಗಿದ್ರಿಂದ ಸ್ವಲ್ಪ ನಾನು ಸ್ವಲ್ಪ ಓಡಾಟ ಮಾಡ್ತೀನಿ, ಅದು ಅವರಿಗೂ ಗೊತ್ತಿರೋ ವಿಷಯ. ಏನೇ ಇದ್ರು ನನ್ನ ಹತ್ರ ಕೇಳ್ತಾರೆ ಸ್ವಲ್ಪ. ಹಾಗಂತ ಹೇಳ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ತಮ್ಮನ ಹತ್ರ ಕೇಳ್ದಂಗೆ ಕೇಳ್ತಾರೆ ಅವ್ರು. ಹಾಗಾದ್ರಿಂದ ನಾವು ಸ್ವಲ್ಪ ಏನೋ ನಮ್ಮ ಈ ಕೈಲಾದ ಸೇವೆಯನ್ನು ನಾವು ಮಾಡ್ತೀವಿ. ಮತ್ತೆ ಸೊಸೈಟಿ ವ್ಯಾಪ್ತಿಯಲ್ಲಿ ನಾವು ಸಾಕಷ್ಟು ಬೆಳವಣಿಗೆಗಳನ್ನ ತಂದಿದ್ದೀವಿ. ಅದನ್ನು ಅವ್ರನ್ನ ಇಟ್ಕೊಂಡೇ ತಂದಿದ್ದೀವಿ.
ಓಕೆ.
ಅವ್ರನ್ನ ಇಟ್ಕೊಂಡಂದ್ರೆ ನಾವು ಮುಂಚೆ ನಮ್ಮಲ್ಲಿ ಈ ಆಪ್ಷನ್ ಇರಲಿಲ್ಲ. ನಮ್ಮ ಷೇರುದಾರರು ಯಾರು ತೀರ್ ಹೋದ್ರೆ ಅವ್ರ ಮನೆಗೆ ಹೋಗಿ ಮಾತಾಡಿಸುವಂಥ ಪ್ರಕ್ರಿಯೆ ಇರಲಿಲ್ಲ.
ಹ್ಮ್
ನಮ್ಮ ಬೋರ್ಡ್ ಬಂದ ಮೇಲೆ 2020ನೇ ಇಸ್ವಿಲಿ ನಾವು ಒಂದು ವರ್ಷಕ್ಕೆ ಅದನ್ನು ರೆಡಿ ಮಾಡ್ಕೊಂಡ್ವಿ. ಏನು ನಾವು ನಮ್ಮ ಇದರಲ್ಲಿ ಮರಣೋತ್ತರ ನಿಧಿ ಅಂತ ಹಿಂದಿನ ಬೋರ್ಡ್ ಅವ್ರು ಇಟ್ಟಿದ್ರು, ಒಂದು 45,000 ಆಗಿತ್ತು.
ಹ್ಮ್
ಆ ದುಡ್ಡನ್ನು ಅದ್ರಲ್ಲಿ 1,000 ರೂಪಾಯಿ ಅವ್ರ ಮನೆಗೆ ಕೊಡೋದು, ಆ ದುಡ್ಡಿನ ಪ್ರಶ್ನೆ ಅಲ್ಲ, ನಾವು ಅವ್ರ ಮನೆಗೆ ಹೋಗಿ ಒಂದು ಮಾತಾಡ್ಸ್ಕೊಂಡು ಬರೋದು ಅಂತ, ಯಾರೋ ನಮ್ಮ ಷೇರ್ದಾರರು ತೀರೋದಾಗ ಅದೊಂದು ಆಪ್ಷನ್ ಆಯಿತು.
ಓಕೆ.
ಮತ್ತು ಆಮೇಲೆ 15% ಇತ್ತು ಬಡ್ಡಿ ದರ, ಯಾವುದು ಬಿಸ್ನೆಸ್ ಲೋನ್ಗಳಿಗೆಲ್ಲ 15% ಇದೆ, ಅದು ಈಗಲೂ ಮುಂದುವರಿತಾ ಇದೆ.
ಹ್ಮ್
ಈ ಸೆಂಡ್ರಿ ಲೋನ್ ಅಂತ ಬರುತ್ತೆ, ಅದರಲ್ಲಿ ನಾವು 1% ಕಡಿಮೆ ಮಾಡಿದ್ವಿ, 14%. ಈ ಸರಿ ಇನ್ನೊಂದು ಪರ್ಸೆಂಟ್ ಕಡಿಮೆ ಮಾಡ್ಲಿಕ್ಕೆ ನಾನು ಬೋರ್ಡಲ್ಲಿ ಕೇಳಬೇಕು ಅಂದ್ಕೊಂಡಿದ್ದೀನಿ. ಮುಂಚೆ ಮತ್ತೆ ನಾವು ಏನು ಮಾಡಿದ್ವಿ ಅಂದರೆ 10, 15, 20 ಸಾವಿರ ಮಾತ್ರ ಸೆಂಟ್ರಿ ಲೋನ್ ಕೊಡ್ತಿದ್ವಿ, ಲಿಮಿಟೇಷನ್ಸ್ ಇತ್ತು. ಆಮೇಲೆ ನಾವು ಬಂದಮೇಲೆ ಏನು ಮಾಡಿದ್ವಿ, 1 ಲಕ್ಷದವರೆಗೂ ಕೊಡಲಿಕ್ಕೆ ಪ್ರಾವಿಷನ್ ಕೊಟ್ಟು ಕೆಲವರಿಗೆ ಅವ್ರವ್ರ ಅನುಕೂಲ ತಕ್ಕಂಗೆ ಜಾಸ್ತಿನೂ ಕೊಟ್ಟಿದ್ದೀವಿ. ಅದೇನು ಸ್ವಲ್ಪ ಅದು ಅನುಕೂಲ ಆಗಿದೆ, ಅವ್ರನ್ನ ಇಟ್ಕೊಂಡೇ ನಾವು ಅನುಕೂಲ ಮಾಡಿದ್ದೀವಿ. ಆಮೇಲೆ ಇನ್ನು ನಾ ಹೋಗುವಾಗ 2 ಕೋಟಿ 80 ಲಕ್ಷ KCC loan ಇತ್ತು.
ಹ್ಮ್
ಸಾಕಷ್ಟು ಜನ ಒಟ್ಟು ಮಾಡಿ, ಕೆಲವರಿಗೆ ಲೋನಿನ ಅವಶ್ಯಕತೆ ಇರಲ್ಲ ನಮ್ಮ ರೈತರಲ್ಲಿ, ಕೆಲವು ಕಡೆ ಬೇರೆ ಕಡೆ ಮಾಡಿ ನಾ ಅದನ್ನೆಲ್ಲ ಇದು ಮಾಡಿ ಸ್ವಲ್ಪ ಓಡಾಟ ನಾನು ಜಾಸ್ತಿ ಮಾಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ.
ಅಂದ್ರೆ ನೀವೀಗ ಹೊಸ ಬೋರ್ಡ್ ಜೊತೆಯೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಉತ್ತಮ ಆಡಳಿತ ಮಾಡಲು ಸಾಧ್ಯ ಇದೆ.
ಸೇವೆ ವಿಚಾರದಲ್ಲಿ ನಾ ಹೊಂದಾಣಿಕೆನೆ ಖಂಡಿತ.
ಓಕೆ. ರಾಜಕೀಯ ವಿಚಾರದಲ್ಲಿ
ನಾವು ಜನಗಳಿಗೆ ಸೇವೆ, ರಾಜಕೀಯ ವಿಚಾರದಲ್ಲಿ ಖಂಡಿತ ನಾ ಯಾರ ಜೊತೆ ಹೊಂದಾಣಿಕೆ ಇಲ್ಲ. ನಾನು BJP
ನಿಮ್ಮ ಏನಾದ್ರು ರಾಜಕೀಯದ ಕುರಿತಾಗಿ ನಾನು ನಿರೀಕ್ಷೆ ಇದೆಯಾ? ಈಗ ನೀವು ಸಹಕಾರಿ ಕ್ಷೇತ್ರದಲ್ಲಿ ಇರುವಂತದ್ದು, ರಾಜಕೀಯ ಪಕ್ಷದಲ್ಲಿ ತೊಡಸ್ಕೊಂಡಿದ್ದೀರಾ, ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ದೀರಾ, ಗೆಲುವನ್ನ ಕಂಡಿದ್ದೀರಾ, ನಿರ್ದೇಶಕರಾಗಿದ್ದೀರಾ, ಉಪಾಧ್ಯಕ್ಷರಾಗಿದ್ದೀರಾ. ಹಾಗೆ ಈ ರಾಜಕೀಯ ಕ್ಷೇತ್ರ ಅಂತ ಬಂದಾಗ ಏನಾದ್ರೂ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುವ, ಸಾರ್ವಜನಿಕ ಚುನಾವಣೆಗೆ ಸ್ಪರ್ಧೆ ಮಾಡುವ ಈ ರೀತಿ ಏನಾದ್ರೂ ಆಸೆ ಆಕಾಂಕ್ಷೆಗಳೇನಾದ್ರೂ ಇದೆಯಾ?
ಪಕ್ಷ ಹೇಳಿ ಯಾರು ಅಭ್ಯರ್ಥಿಗಳಿಲ್ದಿದ್ದ ಪಕ್ಷದಲ್ಲಿ ನನಗೇನಂದ್ರೆ ಈಗ ಈ ಸರಿ ನಾನು ಯಾಕೆ ಸಹಕಾರಿ ರಂಗದಲ್ಲೂ ನಾನು ಕಂಟೆಸ್ಟ್ ಮಾಡೋ ಅಂದಾಜು ಇರಲಿಲ್ಲ. ಸ್ವಲ್ಪ ವೈಯಕ್ತಿಕವಾಗಿ ಅದು ಇದು ಸಮಸ್ಯೆಗಳಿರ್ತವೆ, ನಾವು ಅದನ್ನು ಈ ವರ್ಷ ಬಿಟ್ಬಿಡೋಣ ಅನ್ನೋ ವ್ಯವಸ್ಥೆ ಇತ್ತು. ಆದರೆ ವಿಧಿ ಏನು ಮಾಡ್ಲಿಕ್ಕಲ್ಲ, ಹೇಳ್ಕೊಂಡು ಹೋಗುತ್ತೆ. ಅದು ಬಂದರೆ ಗ್ರಾಮ ಪಂಚಾಯತಿ ಇದೆ, ತಾಲೂಕ್ ಪಂಚಾಯತಿ ಇದೆ, ಆ ನಿಟ್ಟಿನಲ್ಲಿ ಏನಾದರೂ ಪಕ್ಷ ಗುರುತಿಸಿದ್ರೆ ಮಾತ್ರ, ಮತ್ತು ನಾನಾಗಿ ಏನೋ ಅದನ್ನು ಧುಮುಕುವಂಥ ಪ್ರಯತ್ನ ಇಲ್ಲ.
ಪಕ್ಷ ಗುರುತಿಸುವ ವಿಶ್ವಾಸ ಇದೆಯಾ ನಿಮ್ಗೆ?
ಪಕ್ಷ ಗುರುತಿಸುತ್ತೆ, ಅದರಲ್ಲೇನು ಮೂರು ಮಾತಿಲ್ಲ. ನನಗೆ ಗುರುತಿಸಿ ಹೋಬಳಿ ಮಟ್ಟದಲ್ಲಿ ಹಿಂದಿನ ಬಾರಿ ನನಗೆ ಈ ಹಿಂದೆ ನಾನು ಹಿಂದಿನ ಬೋರ್ಡಲ್ಲೇ ಹಿಂದಿನ ಕಮಿಟಿಲೇ ನಾನು ಸಹ ಕಾರ್ಯದರ್ಶಿ ಆಗಿದ್ದೆ. ತಾಲೂಕು ಲೆವೆಲಲ್ಲೂ ಅಷ್ಟೇ, ಸ್ವಲ್ಪ ಏನಾದರೂ ಇದ್ರೆ ಎಲ್ಲದಕ್ಕೂ ಫೋನ್ ಮಾಡೋದು, ಯಾವುದೇ ಕಾರ್ಯಕ್ರಮಗಳಿಗೆ ಬರ್ಲಿಕ್ಕೆ ಹೇಳೋದು, ಅಥವಾ ಏನೋ ಸಲಹೆಗಳನ್ನ ತಗೊಳ್ತಾ ಇದ್ರು. ಮತ್ತೆ ಸಹಕಾರ ಭಾರತಿ ಅಂತ ಅದ್ರ ವಿಂಗ್ ಇದೆ, ಅದಕ್ಕೆ ಸ್ವಲ್ಪ ಕೆಲಸ ಮಾಡಿಕೊಡ್ಬೇಕು ನೀವು. ಈಗ ನಾಡಿದ್ದು ಮ್ಯಾಮ್ಕೋಸ್ ಎಲೆಕ್ಷನ್ ಇದೆ, ಅದಕ್ಕೆ ನಮ್ಮ ಅದೇನು ಪೋಸ್ಟ್ ವೈಸ್ ಮಾಡ್ತಾರೆ, ಅದಕ್ಕೆ ನಾವೀಗ ಮೇಲುಸ್ತುವಾರಿ ಮಾಡಿದ್ದಾರೆ ನನ್ನ ನಾಡಿದ್ದಿಗೆ ಮಂಗಳವಾರಕ್ಕೆ, ಅದೆಲ್ಲ ಮಾಡ್ತಾರೆ. ಹಾಗಾದ್ರಿಂದ ಸೇವೆ ಮಾಡಿದ್ರಿಂದ ಅವರು ಖಂಡಿತ ಕೊಟ್ಟೆ ಕೊಡ್ತಾರೆ. ಮತ್ತೆ ದಿನೇಶ್ ಅಣ್ಣ ಅಧ್ಯಕ್ಷರಾಗಿದ್ದಾರೆ, ಅವರು ಮೊನ್ನೆ ಚುನಾವಣೆಯಲ್ಲೂ ಹೇಳಿದಷ್ಟೇ, ನೀವೇನು ಏನು ಎಲೆಕ್ಷನ್ ಗೆಲ್ತೀರಿ, ಗೆದ್ದು ಬನ್ನಿ, ಮತ್ತೆ ಇಬ್ರು ಪಕ್ಷದಲ್ಲೇ ಇರ್ತೀರಲ್ವಾ ಅಂತ, ಸೇವೆ ವಿಚಾರದಲ್ಲಿ ನಿನಗೆ ಟಿಕೆಟ್ ಕೊಡಬೇಕು ಅಂತ ಅವ್ರು ಹೇಳಿದ್ರು. ಆದ್ರೆ ಆ ಥರ ಮಾಡಬೇಡಿ, ಯಾಕಂದ್ರೆ ಅವರು ಪಕ್ಷದಲ್ಲಿದ್ದವ್ರು, ಸೇವೆ ಮಾಡ್ಲಿಕ್ಕೆ ಕೆಲವರಿಗೆ ಆಗದೆ ಇರ್ಬೋದು ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್, ಆದ್ರೆ ಅವ್ರನ್ನ ಗುರುತಿಸೋಣ, ಅವ್ರು ಗೆದ್ರೆ ಇಬ್ಬರಿಗೂ ಸಂತೋಷ, ನಾವಿಬ್ರು ಇವತ್ತು ಚೆನ್ನಾಗಿದ್ದೀವಿ, ತೊಂದರೆ. ಆದ್ರೆ ಆ ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಗೊಂದಲ ಈಗ ಇರ್ತವೆ, ಏನು ಮಾಡ್ಲಿಕ್ಕಾಗಲ್ಲ. ಎಲೆಕ್ಷನ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಸ್ವಲ್ಪ ಅವು ಇವು ಏನಾದರೂ ದುಡ್ಡು ಕೊಡೋದು ಅದು ಇದೆಲ್ಲ ಇರುತ್ತೆ, ಅದು ಯಾರು ಕೊಟ್ಟರು ಏನು ಅಂತ ಹೇಳಲಿಕ್ಕೆ ಬರಲ್ಲ ಅಂತ ಆಗಿದೆ. ಆದ್ರೂ ಹೈ ಪಿಚ್ಚಿಗೆ ಹೋಗಿದೆ, ಅದೇನು ಸಮಸ್ಯೆ ಇಲ್ಲ. ಆದ್ರೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಇಬ್ರು ಆಮೇಲೆ ಈಗ ಕಂಡಲ್ಲೂ ಮಾತಾಡೋದು ಎಲ್ಲ ಚೆನ್ನಾಗಿದೆ, ತೊಂದರೆ.
ನಿತಿನ್ ಅವರೇ, ಪ್ರಮುಖವಾಗಿ ನೀವು ಅಸಗೋಡಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ನಿಮ್ಗೀಗ ಸಂಪೂರ್ಣ ಕ್ಲಿಯರ್ ಆಗಿ ಗೊತ್ತಿರತ್ತೆ. ಈಗ ನೀವು ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ನಿಮ್ಮ ಒಂದು ಸೊಸೈಟಿಯಲ್ಲಿ ಎಷ್ಟು ಷೇರುದಾರರಿದ್ದಾರೆ, ಎಷ್ಟು ಈಗ ನಿಮ್ಮ ಒಂದು ಸೊಸೈಟಿಯ ವಾಸ್ತವಾಂಶ ಅಂದ್ರೆ ಪ್ರಸ್ತುತ ಹೇಗಿದೆ ಸನ್ನಿವೇಶ, ಎಷ್ಟು ಲಾಭ ಇದೆ, ಎಷ್ಟು ನಷ್ಟ ಇದೆ, ಸಂಪೂರ್ಣವಾಗಿ ನಿಮ್ಗೆ ಗೊತ್ತಿರುತ್ತೆ. ಹೇಗಿದೆ ನಿಮ್ಮ ಒಟ್ಟಾರೆಯಾಗಿ ಸೊಸೈಟಿಯ ವ್ಯವಸ್ಥೆಯ ಕುರಿತಾಗಿ ಮಾತಾಡೋದಾದ್ರೆ ಹೇಗಿದೆ?
ಸೊಸೈಟಿ ನಮ್ನಾಗ್ಲೇ ಹೇಳಿದೆ, ಪಂಚಾಯತಿ ವ್ಯಾಪ್ತಿ ಸಣ್ಣ ಅಂತ, 4 ಗ್ರಾಮ ಇರೋದು. ಒಟ್ಟು 1695, 97, ಒಟ್ಟು 1700 ಜನ ಷೇರುದಾರರಿದ್ದಾರೆ. ಅದರಲ್ಲಿ ಸಾಲ ತಗೊಂಡವರು ಕೃಷಿ ಸಾಲದವರು ಒಂದು ಅರೌಂಡ್ 350 to 400 ಇದ್ದಾರೆ. ಈ ಬಿಸ್ನೆಸ್ ಲೋನು ಅಥವಾ ವ್ಯಾಪಾರದ ಲೋನ್ ತಗೊಂಡವರು ಒಂದು 100 ಜನ ಆ ಥರ ಇದ್ದಾರೆ. ಒಟ್ಟಿನಲ್ಲಿ ಒಟ್ಟಾರೆಯಾಗಿ ನಮ್ಮದು ಶೇರು ಸದಸ್ಯರ ಶೇರ್ ಅಂತ ಒಂದು 51 ಲಕ್ಷ ಇದೆ, ಸರ್ಕಾರ ಶೇರು ಸೇರಿ, ಸರ್ಕಾರ ಶೇರ್ ಒಂದು 2 ಲಕ್ಷ ಇದೆ, ಅದಿದೆ. ಮತ್ತು ಆಮೇಲೆ ನಮ್ಮದು ನಾನು ಮುಂಚೆನೇ ಹೇಳಿದಾಗ 2 ಕೋಟಿ 80 ಲಕ್ಷ ಇತ್ತು KCC ಸಾಲ, ಅದು ಈಗ 4 ಕೋಟಿ 50 ಲಕ್ಷ ಆಗಿದೆ. ಒಂದ್ಸರಿ 60,000 ಇತ್ತು ಎಕರೆಗೆ, ಅದು 65 ಆದ್ಮೇಲೆ ಆಗಿದೆ. ಈಗ ನಾವು ಬೇಡಿಕೆ ಇಟ್ಟಿದ್ದೀವಿ, ನೀವು ಹೆಚ್ಚುವರಿ ಮಾಡ್ಬೇಕಂತ DC bank ರಾಮಸಾಮಣ್ಣ ಹತ್ರನೇ ಬೇಡಿಕೆ ಇಟ್ಟಿದ್ದೀವಿ, ನಮಗೆ 1 ಲಕ್ಷ ಮಾಡಬೇಕು ಒಂದೇ ಪರ್ ಏಕರ್ಗೆ, ಅವಾಗ ನಮಗೆ ಇನ್ನೂ ಜಾಸ್ತಿ ಆಗುತ್ತೆ. ಈ ಭಾಗದ ಸುತ್ತಮುತ್ತದಲ್ಲಿ KCC loan ಜಾಸ್ತಿ ಕೊಟ್ಟಿರೋದು ನಾವೇ, ಆದ್ರೆ ಬೇರೆ ಲೋನ್ಗಳನ್ನ ನಮಗೆ ಜಾಸ್ತಿ ಕೊಡ್ಲಿಕ್ಕೆ ಆಗಲಿಲ್ಲ. ಅಂದ್ರೆ ಇಲ್ಲಿ ಸ್ವಲ್ಪ ಹಳ್ಳಿ ಪ್ರದೇಶ ಹಾಗಾದ್ರೆ ಈಗ ಹೊರ ಆ ಕಡೆ ಎಲ್ಲ ಸ್ವಲ್ಪ ಸಿಟಿ ಏರಿಯಾದಂತ ಜಾಸ್ತಿ ಲೋನ್ಗಳು ಕೊಟ್ಟಿರ್ತಾರೆ.
ಪ್ರಸಕ್ತವಾಗಿ 4.5 ಕೋಟಿ, ಮತ್ತೆ ನಮ್ಮಲ್ಲಿ ಡೆಪಾಸಿಟ್ 1 ಕೋಟಿ ಅಂದಾಜಿದೆ. ಒಂದು ಅದರಲ್ಲಿ ಒಂದು 90 ಲಕ್ಷ ಅಂದಾಜು ನಾವು ಇದು ಯಾವುದು ಸಾಲಗಳನ್ನ ನೀಡಿದ್ದೀವಿ, ವ್ಯಾಪಾರ ಸಾಲ. ನಮ್ದು ಡೆಪಾಸಿಟಿಗೆ 8.5% ಎಲ್ಲ ಹಿರಿಯ ನಾಗರಿಕರಿಗೆಲ್ಲ ಇದೆ. ಆಮೇಲೆ ಟೋಟಲ್ ಆಗಿ ನಮ್ದು 7 ಕೋಟಿ ಟ್ರಾನ್ಸಾಕ್ಷನ್ ಆಗುತ್ತೆ ವರ್ಷದಲ್ಲಿ.
ಈ ವರ್ಷ 2024-25 ಎಷ್ಟು ಲಾಭ ಇದೆ ಸೊಸೈಟಿ?
24 25, 23 24, 23 24 ಅದರಲ್ಲಿ 4.5 ಲಕ್ಷ ಲಾಭ ಇತ್ತು.
ಎಸ್, 23-24. ಓಕೆ,
ಅದ್ರಲ್ಲಿ ಏನಾಗುತ್ತೆ, ನಾವು ಹೊಸ ಬಿಲ್ಡಿಂಗ್ ಕಟ್ಟಿದ್ರೆ ಡಿಪ್ರಿಸಿಯೇಷನ್ ಅದೇನು ಕಳೆದ ಒಂದು 3 ಲಕ್ಷ ಹೋಗುತ್ತೆ. ನಾ ಆಗಲೇ ಹೇಳ್ದಂಗೆ 73 lakhs ಅಂತ ಹೇಳಿದೆ.
ಎಸ್,
ಅದೊಂದು 350 3.5 lakhs ಆಗುತ್ತೆ. ಅಲ್ಲಿಗೆ ಒಂದು 1-1.5 ಲಕ್ಷ ಉಳಿಯುತ್ತೆ.
ಓಕೆ.
ಸ್ವಲ್ಪ ನಮಗೇನಾಗಿದೆ,
ಒಟ್ಟಿನಲ್ಲಿ ನಿಮ್ಮ ಒಂದು ಹಸುಗಡೆ ಸೊಸೈಟಿ ಈಗ ಪ್ರಸ್ತುತ ಲಾಭದಾಯಕವಾಗಿದೆ.
ಪ್ರಸ್ತುತ ಲಾಭದಾಯಕವಾಗಿದೆ. ಆದರೆ ಈ ಬಿಲ್ಡಿಂಗ್ ಏನು ಲೋನ್ ತೀರಿಸಬೇಕಾಗಿದೆ, ನಾವು 58.5 ಲಕ್ಷ ಲೋನ್ ಮಾಡಿ ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹೇಳಿದೆ, ಅದ್ರಲ್ಲಿ ನಾವೀಗ 16 ಲಕ್ಷ ತೀರಿಸಿದ್ದೀವಿ.
ಓಕೆ.
ಅದು 3 ತಿಂಗಳಿಗೆ ಒಂದ್ಸರಿ 2 ಲಕ್ಷ ಚಿಲ್ಲರೆ ಬರುತ್ತೆ. ಆ 2 ಲಕ್ಷ ಚಿಲ್ಲರೆ ಅಂದ್ರೆ ಅಲ್ಲಿಗೆ ನಿಮಗೆ 3 ಕಂತಂದ್ರೆ ನಿಮಗೆ ಒಂದು 3 6 ಒಟ್ಟು 12 ಲಕ್ಷ ವರ್ಷಕ್ಕೆ ಕಟ್ಟಬೇಕಾಗುತ್ತೆ. ಆ ಲೆಕ್ಕದಲ್ಲಿ ನಾವೀಗ ಒಂದು ವರ್ಷಕ್ಕೆ ನಿಮ್ಗೆ ಅಂದಾಜು ಪ್ರಕಾರ 41-43 ಲಕ್ಷ ಬಾಕಿ ಇದೆ.
ಓಕೆ.
ಅದರಲ್ಲಿ ಆ ಯೋಜನೆಯಲ್ಲಿ ನಮಗೆ 4% ಬಡ್ಡಿ ಹಾಕ್ತಾರೆ, 3% ವಾಪಸ್ ಬರುತ್ತೆ. ಆ ಇದ್ರಲ್ಲಿ ನಮ್ಗೇನು ಸಮಸ್ಯೆ, ನಾವು ಸ್ವಲ್ಪ ಡೆಪಾಸಿಟ್ ಕಲೆಕ್ಷನ್ ಮಾಡಬೇಕು. ನಾವೀಗ ಮತ್ತೆ ನಮ್ಮ ಹೊಸ ಅಧ್ಯಕ್ಷರು ಭಾಸ್ಕರಣ್ಣ ಅವ್ರನ್ನೆಲ್ಲ ಇದು ಮಾಡಿಕೊಂಡು ಸ್ವಲ್ಪ ಏನು ಕಟ್ಟಡ ದೇಣಿಗೆ ತಗೊಳ್ಳೋ ಒಂದು ಇದರಲ್ಲಿ ಮಾಡ್ಬೇಕು. ಅವಾಗ ಸ್ವಲ್ಪ ನಮ್ಗಾಗತ್ತೆ. ಬೇರೆ ಯಾವ್ದ್ರ ಮೊನ್ನೆ ಅದ್ರ ಮಂದಿಗೆ ನಾನು ಹೇಳೋದು ಮರ್ತೆ, ಭೋಜೇಗೌಡರು ಅವರು ಸಹ ಅವ್ರ ಇದರಲ್ಲಿ ಒಂದು ಸ್ವಲ್ಪ ಅಮೌಂಟ್ ಅನ್ನು ನಮಗೆ ಇಶ್ಯೂ ಮಾಡಿದ್ದಾರೆ. ಅದು ಬರುತ್ತೆ, ಆದರೆ ಸ್ವಲ್ಪ ಲೇಟ್ ಆಗ್ಬೋದು. ಅದೆಲ್ಲ ಪ್ರೊಸೀಜರ್ಸ್ ಇದೆಯಲ್ಲ, ನಿಮ್ಗೆ ಗೊತ್ತಿರುತ್ತೆ, ಮತ್ತೆಲ್ಲ ತೊಂದರೆ ಇಲ್ಲ.
ಓಕೆ.
ಈಗ ರಾಜೇಗೌಡರಿಗೆ ನಿನ್ನೆ ಸಲ್ಲಿಸಿದ್ದೀವಿ. ಅದ್ರ ಮಂದಿಗೆ ಭಾಸ್ಕರ್ ನಾಯ್ಕರು APMC ಅವ್ರನ್ನ ಹಿಂದಿನ ಬಾರಿ ಜನರಲ್ ಬಾಡಿಲಿ ನಾವು ಕರೆದಾಗ ಅವರು ನಿಮಗೆ ಏನಾದ್ರೂ ಅಲ್ಲೊಂದು ಕಣ ಮಾಡೋದಾರೆ ಅಥವಾ ಗೋಡೌನ್ ಮಾಡೋದಾದ್ರೆ ನಾನು ದುಡ್ಡು ಕೊಡ್ತೇನೆ, ನನ್ನ ಇಲಾಖೆಯಲ್ಲಿ ದುಡ್ಡಿದೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತ. ಮತ್ತೆ ರೆಕಾರ್ಡ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ. ಅವ್ರು 20 ಲಕ್ಷದ ಒಂದು ಗೋಡೌನ್ ಮಾಡಲಿಕ್ಕೆ, ಅದು ಗೋಡೌನ್ ಸಂತೆ ಕಟ್ಟೆ ಅಂತ ಮಾಡಬೇಕು, ಅದನ್ನ ಮಾಡ್ಲಿಕ್ಕೆ ನಮ್ಮ ಪಕ್ಕದಲ್ಲೇ ಜಾಗ ಎಷ್ಟು ಬೇಕಾರಿದೆ, ನೀವು ನಿನ್ನೆ ನೋಡಿದಾಗ ಅಲ್ಲಿ ಮಾಡೋಣ ಅಂತ ನಾವೊಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆದ್ರೆ ನಾವು ಖಂಡಿತ ಮಾಡ್ತೀವಿ. ಸೇವೆ ವಿಚಾರದಲ್ಲಿ ಎಲ್ಲ ತಾಯಿ ಮಕ್ಕಳೇ.
ಓಕೆ.
ಈ ಜಮೀನ್ ಪಾಲು ಅಂತ ಬಂದಾಗ ನಾವೆಲ್ಲ ಬೇರೆ ಬೇರೆ ಅಷ್ಟೇ, ಕಾಂಗ್ರೆಸ್ ಬಿಜೆಪಿ ಆಗುತ್ತೆ ಅಷ್ಟೇ.
ಓಕೆ.
ಮತ್ತೆ ಸ್ವಲ್ಪ ದಳದ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರೆ ನಮಗೆ ಸ್ವಲ್ಪ ಹೋದ ಸರಿ ದಳದ ಜೊತೆ ಹೊಂದಾಣಿಕೆ ಮಾಡ್ಕೊಂಡೆ ನಾವು ಗೆದ್ದಿರೋದು. ಈ ಸರಿ ನಾವು ದಳದಲ್ಲಿ ಕ್ಯಾಂಡಿಡೇಟ್ಗಳು ಹಾಕಿಲ್ಲ ನಮಗೆ, ಇರ್ಲಿ ತೊಂದರೆ ಇಲ್ಲ. ನೆಕ್ಸ್ಟ್ ಇದ್ರಲ್ಲಿ ನಾವು ಎಲೆಕ್ಷನ್ ಗೆಲ್ತೀವಿ ಅಂತ ನಮಗೂ ಭರವಸೆ ಇದೆ. ನೋಡೋಣ, ಸೇವೆ ಮಾಡ್ಕೊಂಡು ಹೋದಾಗ ಯಾರಿಗಾರು ಅವಕಾಶ ಸಿಕ್ಕೇ ಸಿಗುತ್ತೆ.
ಈಗ ಒಂದು ಸೊಸೈಟಿ ಅಂತ ಬಂದಾಗ ನಿರಂತರವಾಗಿ ಅಭಿವೃದ್ಧಿ ಕೆಲಸಗಳು ನಡೀಲೇಬೇಕು, ನಿರಂತರವಾಗಿ ಸೊಸೈಟಿ ಕೂಡ ಡೆವಲಪ್ ಆಗಬೇಕು, ಅದು ಷೇರುದಾರರಾಗಿರ್ಬೋದು ಎಲ್ಲವೂ ಕೂಡ ಹೆಚ್ಚಾಗಬೇಕು, ಬಿಲ್ಡಿಂಗ್ಗಳು ಕೂಡ ಇದಾಗಬೇಕು, ಬೇರೆ ಬಾಡಿಗೆಗಳು ಕೊಟ್ಟಾಗ ಕೂಡ ಹೆಚ್ಚಿನ ಆದಾಯ ಬರುತ್ತೆ ಸೊಸೈಟಿ. ಆ ಹಿನ್ನೆಲೆಯಲ್ಲಿ ನಿಮ್ಮೊಂದು ಸೊಸೈಟಿಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಏನೇನು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀರಾ?
ಬೇಡಿಕೆ ಅಂದ್ರೆ ನಿನ್ನೆ ನೀವು ಪ್ರಸ್ತುತ ನಾವೀಗ ರಾಜೇಗೌಡರ ಹತ್ರ ಒಂದು ಬೇಡಿಕೆ ಮುಂಚೆನೇ ಇಟ್ಟಿದ್ವಿ, ನಿನ್ನೆ ಒಂದು ಕೊಟ್ಟಿದ್ದೀವಿ.
ಆಮೇಲೆ ಭಾಸ್ಕರ್ ನಾಯ್ಕರು ಅವರೊಂದು ಬಿಲ್ಡಿಂಗ್ ಮಾಡಲಿ, ಮತ್ತು MP ಅವ್ರ ಹತ್ರ ನಾವು ಒಂದು ಬೇಡಿಕೆ ಇಟ್ಟಿದ್ದೀವಿ, ಅದನ್ನು ಏನಾದರೂ ಫಾಲೋ ಅಪ್ ಮಾಡ್ಲಿಕ್ಕೆ ಆಗ್ತೇವೆ ನೋಡ್ತೇವೆ. ಹಾಗೆ MLC ಅವ್ರ ಹತ್ರ ಎಲ್ಲ ಆಗಿದೆ, ಬೇರೇನು ಅಂತ ಇದು ಕಂಡು ಬರ್ತಾ ಇಲ್ಲ. ಮತ್ತು ರಾಮ್ ಸಾಮಣ್ಣವರು ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ ಈ ಸೊಸೈಟಿ ಬಿಲ್ಡಿಂಗಿನ ರೆಕಾರ್ಡ್ಸ್ ವಿಚಾರದಲ್ಲಾಗಲಿ. ನಾವು ಅದನ್ನು ಹೇಳೋದು ಮರ್ತೆ ಅಂತನೂ ನಾನು ಅನ್ಕೊಂತಿಲ್ಲ, ಆದರೆ ಅವ್ರದ್ದು ಕೊಡುಗೆ ಜಾಸ್ತಿ ಇದೆ ಇದರಲ್ಲಿ, ಯಾವುದು ನಮ್ಮ ಸೊಸೈಟಿ ಬಿಲ್ಡಿಂಗ್ ಕಟ್ಟೋದ್ರಲ್ಲಿ. ಯಾಕಂದ್ರೆ ಹಿಂದಿನ ಸರಿ ಡೆಲಿಗೇಷನ್ ಅಂತ ಬಂದಾಗ ಸೊಸೈಟಿಯಿಂದ ನಾನೇ ಡೆಲಿಗೇಟ್ ಆಗಿದ್ದೆ ವೋಟಿಂಗ್ ವಿಚಾರದಲ್ಲಿ. ರಾಮ್ ಸಾಮಣ್ಣ ಅವರಿಗೆ ಅದನ್ನು ನ್ಯಾಯವಾಗಿ ನಾನು ಹಾಕಿದ್ದೀನಿ, ಅದರಲ್ಲಿ ನಾನು ಹಾಕಿದೆ ಅಂತ ಆತ ಅನ್ನೋಕ್ಕಿಂತ ನಾವು ಅವ್ರ ಪರವಾಗಿದ್ವಿ. ಅವರು ನಮ್ಗೆ ಅದಕ್ಕೆ ಪ್ರಸ್ತುತವಾಗಿ ಏನೇನು ಮಾಡಬೇಕು ಅಷ್ಟು ಕೆಲಸನೂ ಮಾಡಿಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ. ಅವರು ಅವ್ರ ಕೈಲಿ ಏನಾಗುತ್ತೆ ಅದನ್ನು ಮಾಡಿದ್ದಾರೆ. ಹಾಗೆ ಅವರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈಗ ನೂತನ ಅಧ್ಯಕ್ಷರಾದಂಥ ಭಾಸ್ಕರ್ ಅವರಿಗೆ ಅಭಿನಂದನೆಗಳನ್ನ ಹಾಗೂ ಸತ್ಯವತಿ ಅವರ ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮಗೆ ನೆಕ್ಸ್ಟ್ ಏನಾದರೂ ಬೇಕಾದಲ್ಲಿ ಎಲ್ಲ ಊರು ಮನೆ ಸ್ವಲ್ಪ ಹೆಲ್ಪ್ ಮಾಡಿ. ನಾಗೇಶ್ ಅಣ್ಣನಿಂದ ಹಿಡಿದು ನಮ್ಮ BC Narendra ಅವರು ಮ್ಯಾಮ್ಕೋಸಿಗೆ ಮೊನ್ನೆ ಎಲೆಕ್ಷನ್ ನಿಂತಿದ್ದಾರೆ, ಅವರಿಗೂ ಸಹ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಅವರು ಎಲ್ಲರೂ ಮತ್ತು VD ನಾಗರಾಜಣ್ಣವರಾಗಲಿ ಎಲ್ಲರೂ ಮಾಡಿಕೊಡ್ತಾರೆ. ಸೇವೆ ಅಂತ ಬಂದಾಗ ಎಲ್ಲರೂ ನಿಲ್ತಾರೆ ಸ್ವಲ್ಪ, ಹಾಗಾದ್ರಿಂದ ಏನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಾಗಲಿ ಅಂತ ಯಾರೋ ದುಡ್ಡು ಗಿಡ್ಡು ಕೊಡಿದ್ರೆ ಸ್ವಲ್ಪ ಕೊಟ್ಟರೆ ನಮ್ಮ ಸೊಸೈಟಿಗೆ ಅನುಕೂಲ ಆಗುತ್ತೆ. ಅದೇ ಒಂದು ನಮ್ಮದು ಮೇಯ್ನ್ ಕಾನ್ಸೆಪ್ಟ್.
ನಿತಿನ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸೊಸೈಟಿ ಕುರಿತಾಗಿರ್ಬೋದು, ಅಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿ ವರ್ಗ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರ್ಬೋದು, ಹಾಗೆ ರಾಜಕೀಯ ಜೀವನದಲ್ಲಿ ನಿಮ್ಮ ಒಂದು ಕೊಡುಗೆಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ನಮ್ಮ ಸೊಸೈಟಿ ಮೊದಲನೇದಾಗಿ ಉತ್ತುಂಗದಲ್ಲಿ ಇರಲಿ ಅಂತ ಬಯಸ್ತೀನಿ. ಹಾಗೆಯೇ ನಮ್ಮ ಸೊಸೈಟಿಲಿ ಕಾರ್ಯನಿರ್ವಹಿಸಿದಂಥ ಸೆಕ್ರೆಟರಿಗಳು ನೆಕ್ಸ್ಟ್ ಇಯರು ರಿಟೈರ್ಡ್ ಆಗ್ತಿದ್ದಾರೆ, ಅವರಿಗೆ ಮುಂದಿನ ಜೀವನನೂ ಚೆನ್ನಾಗಿರಲಿ. ಹಾಗೆ ಈ ಒಂದು ವರ್ಷದಲ್ಲಿ ಅವ್ರು ಏನು ನಮಗೆ ಅದು ಅಭಿವೃದ್ಧಿಗೆ ಸಹಾಯ ಮಾಡ್ತಾರೋ ಅದ್ರ ಉತ್ತಮವಾಗಿ ಸಹಾಯ ಮಾಡಲಿ ಅಂತ ಬಯಸ್ತೀನಿ. ಮತ್ತು ನಮ್ಮಲ್ಲಿ ಲಾಸ್ಟ್ ನಮ್ಮ ಬೋರ್ಡಲ್ಲೇ ಒಬ್ರನ್ನ ಕೆಲಸ ಗುಮಾಸ್ತ ಅಂತ ಪ್ರಶಾಂತ್ ಅಂತ ಅವ್ರು ನಾವು ಹೊಸದಾಗಿ ತಗೊಂಡಿದ್ದೀವಿ. ಒಬ್ಬರು ಗೋವಿಂದಣ್ಣ ಅಂತ ಹಳಬ್ರು ಇದ್ರು, ಅವರು ನೆನ್ಸ್ಕೋಬೇಕಾಗುತ್ತೆ ನಾವು ಈ ಸಂದರ್ಭದಲ್ಲಿ. ಅವರು ರಿಟೈರ್ಡ್ ಆಗಿದ್ದ ಹಿನ್ನೆಲೆಯಲ್ಲಿ ಇವ್ರನ್ನ ತಗೊಂಡಿದ್ದೀವಿ. ಪ್ರಶಾಂತ್ ತುಂಬ ಚುರುಕಿನ ವ್ಯಕ್ತಿ, ಗೋವಿಂದಣ್ಣ ಸಹಿತ ಸ್ವಲ್ಪ ಪ್ರಾಮಾಣಿಕರು, ತುಂಬ ಒಳ್ಳೆ ವ್ಯಕ್ತಿ, ನಮ್ಮ ತಂದೆ ವಯಸ್ಸಿನವರು ಅವರು. ಮತ್ತೆ ಇನ್ನೊಬ್ಬ ಸುಮಂತ್ ಅಂತ ಅವ್ರನ್ನ ತಗೊಂಡಿದ್ದೀವಿ. ಇನ್ನೊಂದು ಒಂದು ಇದು ಬೇಕಾಗುತ್ತೆ ಒಬ್ರು ಕೆಲಸದವರು. ಮತ್ತು ಆಮೇಲೆ ನಮಗೆ ಒಂದು ಮಳಿಗೆ ಖಾಲಿ ಇದೆ, ಆ ಖಾಲಿ ಇದ್ದ ಮಳಿಗೆ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಇದನ್ನ ತಗೊಳ್ಲಿಕ್ಕಂತ ಬಾರಿ ಇದು ಮಾಡ್ತಾ ಇದೀವಿ. ಅಲ್ಲಿ ಅವ್ರಿಗೆ ಏನಾಗಿದೆ, ರೋಡ್ ಸೈಡ್ ಇಲ್ಲ ಅಂತ ಅದೊಂದು ಸಮಸ್ಯೆ ಇದೆ. ಮತ್ತು ಆಮೇಲೆ ನಮಗೆ ಸ್ವಲ್ಪ ಸೊಸೈಟಿ ಗ್ರಾಮ ಪಂಚಾಯತಿ ನಾವು ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಸುತ್ತ ಎದುರುಗಡೆ ಒಂದು ಡ್ರೈನೇಜ್ ಮಾಡಬೇಕು, ಆಮೇಲೆ ಒಂದು ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆ ಆಗಬೇಕು, ಆಮೇಲೆ ಒಂದು ಸೋಲಾರ್ ದೀಪದ ವ್ಯವಸ್ಥೆ ಆಗಬೇಕು. ಆಮೇಲೆ ಇನ್ನೊಂದೇನೆಂದರೆ ನಮಗೆ ಬೇರೆ ಏನು ಸಮಸ್ಯೆಗಳು ಅಲ್ಲಿ ಕಂಡು ಬರ್ತಾ ಇಲ್ಲ. ನಮಗೆ ಎದುರುಗಡೆ ಮಾಡಾಗಿದ್ರಿಂದ ಒಂದು 100-200 ಜನಕ್ಕೆ ನಾವು ಅಲ್ಲಿ ಏನಾದ್ರು ಪ್ರೋಗ್ರಾಮಿಗೂ ಕೊಡ್ಬೋದು.
ಸದ್ಯಕ್ಕೇನು ಸಮಸ್ಯೆ ಕಂಡು ಬರ್ತಾ ಇಲ್ಲ. ಆದರೆ
ಒಟ್ಟಾರೆಯಾಗಿ ನಿಮ್ಮ ಸೊಸೈಟಿ ಸುಸಜ್ಜಿತವಾಗಿದೆ.
ಸುಸಜ್ಜಿತ. ಮತ್ತು ನಿನ್ನೆ ನೀವು ನೋಡ್ದಂಗೆ ನಮ್ಮ ಈಗಿನ ಪ್ರಸ್ತುತ ಅಧ್ಯಕ್ಷರಾದಂಥ ಭಾಸ್ಕರ್ ಅವರಾಗಲಿ, ಹಿರಿಯರಾದ ನಾಗೇಶ್ ಅಣ್ಣವರಾಗಲಿ, ಯಾರು ಅಲ್ಲೇನು ನಮ್ಮ ಹಿಂದಿನ ಬೋರ್ಡ್ ಕೆಲಸ ಮಾಡಲಿಲ್ಲ ಅಂತ ಹೇಳಿ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರು. ನೀವು ಕೇಳಿಸ್ಕೊಂಡಂಥ ವಿಚಾರ ಅದು.
ಎಸ್.
ಅಲ್ಲಿ ರಾಜೇಗೌಡರು ಸಹಿತ, ರಾಜೇಗೌಡರ ಮನೆಗೂ ನಾವು ಏನಾದರೂ ಅನುದಾನ ಕೊಡಿ ಅಂತ ಹಿಂದಿನ ಬೋರ್ಡಲ್ಲಿ ನಾವು ಬೇರೆ ಪಾರ್ಟಿಯವರಾದ್ರೂ ಅದನ್ನು ಏನೂ ನೋಡಲಿಲ್ಲ. ಅವರು ನಮ್ಮನ್ನು ಅಷ್ಟೇ ಒಳ್ಳೆ ರೀತಿಯಲ್ಲಿ ಗೌರವಿಸ್ತಾರೆ.
ಓಕೆ.
ಯಾರೂ ಏನಿಲ್ಲ, ನಾವು ಅದೇ ಸೇವೆ ವಿಚಾರ ಬಂದಾಗ ಎಲ್ಲ ಒಟ್ಟೆ.
ಓಕೆ. ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡು ಬಾರಿ ನಿರ್ದೇಶಕರಾದ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಆಗಿರ್ಬೋದು, ಹಾಗೆ ಸೊಸೈಟಿಯ ಕುರಿತಾಗಿ ಸಹಕಾರಿ ಕ್ಷೇತ್ರದಲ್ಲಿ ನೀವು ಕಂಡಿರುವ ಕನಸುಗಳಾಗಿರ್ಬೋದು, ಅಭಿವೃದ್ಧಿಗೆ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ಜೊತೆಗೆ ರಾಜಕೀಯ ಜೀವನದ ಕುರಿತಾಗಿ ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ಮನೆಗೆ ಬಂದಿದ್ರಿ, ನಮಗೆ ತುಂಬ ಸಂತೋಷ ಆಯ್ತು ನಿಮ್ಮ ಬಗ್ಗೆ. ಇದನ್ನ ಇಂಟ್ರಾಗೇಷನ್ ಮಾಡೋದ್ರಿಂದ ಒಂದಷ್ಟು ವಿಚಾರಗಳು ಹೊರಗೆ ಬರ್ತವೆ, ಕೆಲವೊಂದಷ್ಟೆಲ್ಲ ತುಂಬ ಅನುಕೂಲ ಆಗುತ್ತೆ ಸಾಮಾಜಿಕವಾಗಿ. ಮೀಡಿಯಾ ಅನ್ನೋದು ಮೂರನೇ ಕಣ್ಣಿದ್ದಾಗೆ ಹೆಚ್ಚು ಕಡಿಮೆ. ಅದನ್ನ ನೀವು ಕಣ್ ತೆರೆಸಿ ಏನು ಎಷ್ಟಕ್ಕೆ ಒಳ್ಳೆ ಕೆಲಸ ಮಾಡಿ, ನಾನು ಸುಮಾರು ಸರಿ ನಿಮ್ಮದು ಇದರಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಇದ್ದೀನಿ, ತುಂಬ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೀರಿ.
Thank you sir.
ಅದ್ರ ಬಗ್ಗೆ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ನಿಮ್ಮ ತಂಡಕ್ಕೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಸಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ನಿತಿನ್ ಹಣಗಲ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.